ನೋಡಿ ಸ್ನೇಹಿತರೆ, ಇನಾಸ್ ರೋಡ್ರಿಗಸ್ ಅವರು ಒಂದು ಸೂಪರ್ ಆಗಿರುವಂತ ಒಂದು ಸಾಧಕರು, ಅಂದ್ರೆ ಕೃಷಿಯ ಸಾಧಕರು, ಬೇರೆ ಬೇರೆ ಕ್ಷೇತ್ರದ ಸಾಧಕರನ್ನು ತೋರಿಸ್ಬೇಕು ಅಂತ ಹೇಳಿ ಹೊರಟಿರುವಂಥದ್ದು. ಕತೆಗಳು ಬೇರೆ ಇದೆ, ಹೌದಲ್ವಾ? ಜನರು ಹೇಳ್ತಾರೆ ಯೂಟ್ಯೂಬ್ ಇಂದ ಲಕ್ಷಾಂತರ ರೂಪಾಯಿ ದುಡ್ಡು ಬರ್ತದೆ ಅಂತ. ಲಕ್ಷಾಂತರ ರೂಪಾಯಿ ದುಡ್ಡು ಬರೋದು ನನ್ನ ಯೂಟ್ಯೂಬ್ ಅನ್ನು ನಾನು ಮಾಡ್ತೇನೆ, ನಂಗೆ ದಿನಕ್ಕೆ ಐನೂರು ರೂಪಾಯಿ ಕೊಟ್ಟರೆ ಸಾಕು ಯಾರಾದ್ರು, ಹೌದಲ್ಲ? ನಂಗೆ ದಿನಕ್ಕೆ ಖರ್ಚಿಗೆ ಐನೂರು ರೂಪಾಯಿ ಕೊಟ್ಟರೆ ಸಾಕು. ಈ ರೀತಿ ವ್ಯವಸ್ಥೆಗಳಿದೆ. ಆದ್ರೆ ಅಷ್ಟೆಲ್ಲ ಎಲ್ಲಿಯೂ ಬರೋದಿಲ್ಲ. ಹಾಗೆ ಜನರು ಹಾಗೆ ಅನ್ಕೊಂಡ್ಬಿಟ್ಟಿದ್ದಾರೆ ಹೊರಗಿನವರು. ಸ್ವಲ್ಪ ಗೂಗಲಲ್ಲಿ ನೋಡಿ ಏನೇನು ಬರ್ತದೆ, ಎಷ್ಟು ಬರ್ತದೆ ಅನ್ನೋದು ಗೊತ್ತಾಗ್ತದೆ. ಪೆಟ್ರೋಲ್ ಚಾರ್ಜಿಗೆ ಸಾಕಾಗೋದಿಲ್ಲ. ಹತ್ತು ವಿಡಿಯೋ ಬಂದ್ರೆ ಅದರ ಒಂದು ವಿಡಿಯೋದ ಖರ್ಚಿಗೆ ಸಾಕಾಗಲ್ಲ. ಎಡಿಟಿಂಗ್ ಎಡಿಟಿಂಗ್ ಮಾಡೋರಿಗೆ ಕೊಡೋರಿಗೆ ಸಾಕಾಗಲ್ಲ. ಅಂಥದ್ರಲ್ಲೂ ಸರ್ ನೀವು ಒಂದು ಸೂಪರ್ ಆಗಿರುವಂಥ ಮಾಹಿತಿಯನ್ನು ಕೊಡ್ತಿದ್ದೀರಿ. ಅದರೊಟ್ಟಿಗೆ ನೀವು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಳ್ಳೊಳ್ಳೆ ಜನರನ್ನು ಹುಡುಕ್ತಿದ್ರಿ. ನಾನು ಎಷ್ಟೋ ಜನರ ವಿಡಿಯೋ ನೋಡಿದೆ ನಿಮ್ದು, ಅದು ಯಾರು ಮಾಡಿಲ್ಲ, ದೊಡ್ಡ ಮೀಡಿಯಾದವ್ರು ಮಾಡಿಲ್ಲ ಸರ್. ಇದು ತುಂಬಾ ಜನ ಮಾತಾಡ್ತಾರೆ ದೊಡ್ಡ ದೊಡ್ಡ ಮೀಡಿಯಾದವ್ರ ಬಗ್ಗೆ. ಅವ್ರ ಮೀಡಿಯಾದವ್ರ ಹತ್ರ, ಅವ್ರ ಮೀಡಿಯಾದ ಈಗ ನಿಮ್ಗೆ ಸ್ಟೇಟ್ ಮೀಡಿಯಾಗಳಿದೆ ದೊಡ್ಡ ದೊಡ್ಡದು, ಆ ಎಲ್ಲ ಮೀಡಿಯಾಗಳ ಹತ್ರ ಅವ್ರು ಬರ್ಬೇಕಾದ್ರೆ ಅದ್ರ ಮೊದಲು ಯೂಟ್ಯೂಬ್ ಒಂದು ಕ್ಯಾಮರಾ ಒಂದು ಮನೆ ಎದುರುಗಡೆ ಹೋಗಿರ್ತದೆ, ಹೌದಲ್ವಾ?
ಹೌದು.
ಕರೆಕ್ಟ್. ಆದ್ರಿಂದಾಗಿ ಯೂಟ್ಯೂಬ್ ಒಂದು ಪರಿಶ್ರಮ, ಅವನು ಹೋಗುದು, ಅವನು ಓಡಾಡೋದು, ಅವನ ಕತೆಗಳು, ಅವನಿಗೆ ಸೆಕ್ಯೂರಿಟಿ ಇರುವುದಿಲ್ಲ, ಆದ್ರೂ ಅವನು ಮಾಡ್ತಾನೆ, ಒಳ್ಳೆ ಒಂದಲ್ಲ ಒಂದಿನ ಜನರಿಗೆ ಒಳ್ಳೇದನ್ನು ಕೊಡ್ತಾನೆ ಅಂತ ಕಾರಣಕ್ಕೋಸ್ಕರ. ಅದಕ್ಕೋಸ್ಕರ ಇವರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಲ್ಲಿ ಕೃಷಿಯ ಬಗ್ಗೆ ಮಾಹಿತಿಗಳು ಬೇಕಾದ್ರೆ ನಮ್ಮ ಚಾನಲ್ ಕೂಡ ಇದೆ.
ವೀಕ್ಷಕರಿಗೆ ನಮಸ್ಕಾರ. ನಾನು ಇನಾಸಾರು ಸಡ್ಲಿಕಟ್ಟೆ. ವೀಕ್ಷಕರೇ, ಇವತ್ತೊಬ್ಬ ವಿಶೇಷ ಅತಿಥಿಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಅವರು ಯಾರು ಅಂತ ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿದೆ. ಕೃಷಿ ವಿಷಯದಲ್ಲಿ ತುಂಬ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲನ್ನು ಮಾಡಿ ರೈತರಿಗೆ ತುಂಬ ಉಪಯುಕ್ತವಾದ ಮಾಹಿತಿಯನ್ನು ನೀಡ್ತಾ ಕೃಷಿಯ ಬಗ್ಗೆ, ಅದು ಸಾವಯವ ಕೃಷಿಯ ಬಗ್ಗೆ ವಿಶೇಷ ಕಾಳಜಿ ಹೊಂದಿರುವಂತಹ ಶಿವಪ್ರಸಾದ್ ಮಲೆಬೆಟ್ಟು ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್, ನಿಮಗೆ ಈ ನಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ಸರ್, ಸಂಪೂರ್ಣ ಸಹಜ ಕೃಷಿ ಅಂದರೆ ನೀವು ಬೇರೆ ಕಡೆಗೆಲ್ಲ ಹೋಗಿ ವಿಡಿಯೋ ಮಾಡಿ ಜನರಿಗೆ ತಲುಪಿಸ್ತೀರಿ.
ಹೌದು ಹೌದು,
ಇವತ್ತು ನಿಮ್ಮ ಮನೆಗೆ ನಾವು ಬಂದಿದ್ದೇವೆ ಅಂದರೆ ನೀವೆಷ್ಟೊಂದು ಕೃಷಿ ಮಾಡ್ತೀರಿ, ಸಾವಯವಕ್ಕೆ ಎಷ್ಟು ಮಹತ್ವ ಕೊಡ್ತೀರಿ, ನಿಮ್ಮ ಪರಿಸರ ಹೇಗಿದೆ, ಇದನ್ನೆಲ್ಲ ನಮ್ಮ ವೀಕ್ಷಕರಿಗೆ ಇವತ್ತು ನಾವು ತೋರಿಸ್ಲಿಕ್ಕಿದ್ದೇವೆ.
ಕರೆಕ್ಟ್ ಕರೆಕ್ಟ್. ತಿಳಿಸು ತಿಳಿಸು ಖಂಡಿತವಾಗಿ.
ಆದ್ದರಿಂದ ನಿಮ್ಮ ಒಂದು ಕೃಷಿಯ ಬಗ್ಗೆ ನಮಗೆ ಸಂಪೂರ್ಣ ಒಂದು ಮಾಹಿತಿ ಕೊಡಿ.
ಓಕೆ
ಓಕೆ, ನೋಡಿ ವೀಕ್ಷಕರೇ, ಶಿವಪ್ರಸಾದ್ ಮಲೆಬೆಟ್ಟು ರವರ ಈಗ ಸಣ್ಣ ಒಂದು ಕೃಷಿಗೆ ನಾವು ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ನೋಡಿ ಅವರ ಮನೆಯ ಪರಿಸರ ಎಲ್ಲ ಹೇಗಿದೆ ಅಂತ ನೋಡಿ. ಸರ್, ನಿಮ್ಮ ಕೃಷಿಯ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್ ನಮಸ್ತೆ.
ನಮಸ್ತೆ.
ಇದು ನೀವು ಮೊದಲು ಹೇಳಿದ್ರಿ ಒಂದು ವಿಷಯ, ಏನಂತ ಹೇಳಿದ್ರೆ ಬೇರೆಯವ್ರದ್ದು ವಿಡಿಯೋ ನೀವು ತೋರಿಸ್ತೀರಿ ಅಂತೇಳಿ. ಆದರೆ ನಿಜವಾಗ್ಲೂ ನಾನು ನಮ್ಮ ಚಾನಲ್ ಮಾಡಿರೋದು ನನ್ನ ಕೃಷಿಯನ್ನು ತೋರಿಸ್ಲಿಕ್ಕೆ, ಜನರಿಗೆ ನನ್ನ ಕೃಷಿಯನ್ನು ಗೈಡ್ ಮಾಡಿಸ್ಲಿಕ್ಕೆ. ನಮ್ಮದು ಸಂಪೂರ್ಣ ಸಹಜ ಕೃಷಿ ಅಂತೇಳಿ, ಅದರೊಟ್ಟಿಗೆ ಸಾವಯವ ಕೃಷಿ. ಸಾವಯವ ಅಂತ ಹೇಳಿದ್ರೆ ಗೊಬ್ಬರಗಳನ್ನು ಹಾಕುವಂಥದ್ದು, ಸಹಜ ಅಂತ ಹೇಳಿದ್ರೆ ಹಾಗೆ ಬಿಟ್ಟು ಮಾಡುವಂಥದ್ದು.
ನಾವು ಒಂದೇ ಸಲ ಸಹಜ ಮಾಡ್ಲಿಕ್ಕೆ ಆಗುದಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಕಳೆದ ನಾಲ್ಕು ನಾಲ್ಕೈದು ವರ್ಷ ಆಯಿತು ಈಗ ನಮ್ಮ ಊರಿಗೆ ಬಂದು. ನಾನು ಹೊರಗಡೆ ಒಂದು ಅಮೇರಿಕನ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದೆ. ಈಗ ಎರಡು ಸಾವಿರದ ಹತ್ತೊಂಬತ್ತರ ಕೊರೋನಾ ಆದ್ಮೇಲೆ ನಾನು ಊರಲ್ಲಿ ಕೃಷಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಾನು ಅಂದ್ರೆ ನಿಮ್ಮ ನಮ್ಮ ತೋಟ ಮತ್ತೆ ಬೇರೆಯವ್ರ ತೋಟ ನೋಡುವಾಗ ಒಂದು ವ್ಯತ್ಯಾಸ ಕಾಣ್ತದೆ. ಇದು ರನ್ನಿಂಗ್ ಅಲ್ಲಿ ಇರುವಂಥದ್ದು, ಇನ್ನೊಂದು ಇಪ್ಪತ್ತು ವರ್ಷ ಬೇಕಾಗ್ತದೆ. ನಿಮಗೆ ಕೆಮಿಕಲ್ ಕೃಷಿ ಅಂತ ಹೇಳಿದ್ರೆ ಒಂದಿನಕ್ಕೆ ಸೆಟ್ ಮಾಡಿ ಬಿಡ್ಬೋದು. ಆದ್ರೆ ಈ ಕೃಷಿ ಒಂದಿನಕ್ಕೆ ಸೆಟ್ ಮಾಡೋಕ್ಕಾಗಲ್ಲ. ಇದು ಲಾಂಗ್ ಟೈಮ್, ಅಂದ್ರೆ ಒಂದು ರೀತಿಯಲ್ಲಿ ಕಾಡು ರೀತಿಯಲ್ಲಿ ಬೆಳೆಸ್ತಾ ಹೋಗುವಂಥದ್ದು, ಅದರ ಮಧ್ಯದಲ್ಲಿ ಸೆಟ್ ಮಾಡುವಂಥದ್ದು. ನೀವು ಹೊರಗಡೆ ನೀವು ನೀವು ಈಗ ಬರುವಾಗ ದಾರಿಯಲ್ಲಿ ತುಂಬಾ ತೋಟಗಳನ್ನು ನೋಡಿದ್ರಿ, ಒಂದು ರಬ್ಬರ್, ಇಲ್ಲಾಂದ್ರೆ ಅಡಿಕೆ, ಇಲ್ಲಾಂದ್ರೆ ಯಾವುದೋ ಒಂದು ಮಾತ್ರ ಇರ್ತದೆ.
ಹೌದು,
ಆದ್ರೆ ನನ್ನಲ್ಲಿ ಒಂದೇ ಜಾಗದಲ್ಲಿ ಸುಮಾರು ಒಂದು ಹತ್ತು ವೆರೈಟಿಯ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಗುಣಗಳನ್ನು ಹೊಂದಿರುವಂತ ಕೃಷಿಯನ್ನು ಮಾಡ್ತೇವೆ.
ಕೃಷಿ
ಯಾಕೆ ಹತ್ತು ವೆರೈಟಿ ಅಂತ ಹೇಳಿದ್ರೆ, ಉದಾಹರಣೆಗೆ ಈಗ ನಮ್ಮ ಕೈ ಬೆರಳುಗಳು ಕೂಡ ಒಂದೇ ನೇರಕ್ಕೆ ಇಲ್ಲ, ಎಲ್ಲವೂ ಕೂಡ ಬೇರೆ ಬೇರೆ ನೇರ ಇದೆ. ಆದ್ರೆ ಅದೆಲ್ಲ ಒಟ್ಟಾಗುವಾಗ ಒಂದು ಮುಷ್ಟಿ ಅಂತ ಬರ್ತದೆ, ಒಂದು ಶಕ್ತಿ ಅಂತ ಬರ್ತದೆ. ಅದೇ ರೀತಿಯಲ್ಲಿ ಪರಿಸರ ನೀವು ಹೊರಗಡೆ ನೋಡಿದ್ರೆ, ನಾವು ಮನುಷ್ಯರು ಸೃಷ್ಟಿ ಮಾಡಿರೋದಲ್ಲ, ಕಾಡನ್ನು ನೋಡಿದ್ರೆ ಅಲ್ಲಿ ಎಲ್ಲ ವೆರೈಟಿಗಳಿರ್ತದೆ, ಹೌದಲ್ವಾ? ಇದು ಡಿಸೈನ್ ಆಗಿರೋದು. ಆ ಟೈಪಲ್ಲಿ ನಾವು ಸೃಷ್ಟಿ ಮಾಡಿರುವಂತ ಒಂದು ಒಂದು ಪ್ರಯತ್ನ, ಒಂದು ಸಣ್ಣ ಒಂದು ಪ್ರಯತ್ನ ಅದರಲ್ಲಿ ನಡೀತಿದೆ. ಅದನ್ನು ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೇನೆ. ಸರ್, ಸ್ವಲ್ಪ ಆ ಕಡೆ ತಿರುಗಿಸಿ ನೋಡಿ. ಇದೊಂದು ಬಾಳೆ, ಇದು ಚಂದ್ರ ಬಾಳೆ ಅಂತ ಹೇಳ್ತಾರೆ.
ಹಾ ಹಾ ಹಾ
ಇದು ನಿಮಗೆ ತುಂಬಾ ಕೆಂಪು ಕಲರ್ ಬರುವಂಥದ್ದು.
ಹಾ
ಮತ್ತೆ ಇದಕ್ಕೆ ಒಳ್ಳೆ ಬೆಲೆ ಇದೆ.
ಹಾ
ಕಮರ್ಷಿಯಲ್ ಕೂಡ ಬೆಳೀತಾರೆ.
ಹಾ
ಎಲ್ಲ ಬಾಳೆಗಳು ಸುಮಾರು ಒಂದು ಒಂಬತ್ತು ಹತ್ತು ತಿಂಗಳಿಗೆ ಗೊನೆ ಹಾಕಿದ್ರೆ ಇದಕ್ಕೆ ಸುಮಾರು ಹದಿನಾಲ್ಕು ತಿಂಗಳು ಬೇಕಾಗ್ತದೆ.
ಹ್ಮ್ ಹಾ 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 ಹಾ
ಅಂದ್ರೆ ಸ್ವಲ್ಪ ಲಾಂಗ್ ಟೈಮ್. ಈಗ ಆನೆಗೆಲ್ಲ ಒಂದು ವಯಸ್ಸಿದೆ ಅಲ್ಲ, ಆ ಟೈಪಲ್ಲಿ ಆ ಬಾಳೆಗೆ ಆ ಲಾಂಗ್ ಪರ್ಪಸ್ಸಿಗೆ ನೋಡಿ ಈ ಕಡೆಗೆ ನಿಮ್ಗೆ ಇಲ್ಲಿ ಕಾಣ್ಬೋದು ಕಮರ್ಷಿಯಲ್ ಆಗಿರುವಂಥ ಅಡಿಕೆಯು ಕೂಡ ಇದೆ.
ಲಾಂಗ್ ಪರ್ಪಸ್. ಹಾ ಹ್ಮ್
ಈ ಅಡಿಕೆ ಸ್ವಲ್ಪ ವರ್ಷದಲ್ಲೇ ಮೇಲಕ್ಕೆ ಹೋಗ್ತದೆ. ಆಗ ಬಾಳೆ ಅದರ ಕೆಳಗಡೆ ಬರ್ತದೆ.
ಹ್ಮ್
ಬಾಳೆಯ ನೆರಳು ಇದರ ಬುಡಕ್ಕೆ ಬೀಳ್ಲಿಕ್ಕೆ ಇದು ಬಿಡುವುದಿಲ್ಲ.
ಹ್ಮ್
ಆಗ ನೋಡಿ ಏನಾಗುತ್ತೆ ನೋಡಿ, ಇಲ್ಲಿ ಈ ಭೂಮಿ ನೋಡಿ, ಇಲ್ಲಿ ಅಲ್ಲಿಂದ ನೆರಳು ಸ್ಟಾಪ್ ಆಗುತ್ತೆ. ಸ್ಟಾಪ್ ಆದ್ಮೇಲೆ ಸಾವಯವ ಗೊಬ್ಬರಗಳನ್ನು ಹಾಕಿರ್ತೇವೆ ನೋಡಿ. ಇದರ ಕೆಳಗಡೆಗೆ ಬಿಸಿಲು ತಾಗಿರುವುದಿಲ್ಲ ನೋಡಿ, ನ್ಯಾಚುರಲ್ ಆಗಿ ಎರೆಹುಳ ಇನ್ನೊಂದು ಎಲ್ಲ ಗೊಬ್ಬರಗಳೆಲ್ಲ ಇರ್ತದೆ ನೋಡಿ. ಇದು ವೈಟ್ ಬೇರು, ಗೊಬ್ಬರ ತಗೊಳ್ಳುವಂತ ಬೇರುಗಳು, ಇದೆಲ್ಲವೂ ಕೂಡ ಇದ್ರಲ್ಲಿ ನಡೀತದೆ.
ಹೌದು ಹೌದು
ಇದು ಸಾವಯವದಲ್ಲಿ ಇರುವಂತದ್ದು.
ಹ್ಮ್
ಹಾಗೇನೆ ಇದು ಕೋಕೋ, ಇದು ಮಿಶ್ರ ಬೆಳೆಯಾಗಿ ಇಲ್ಲಿ ಕೋಕೋ ಬೆಳೆದಿರುವಂತದ್ದು.
ಹ್ಮ್
ಅದೇ ರೀತಿಯಲ್ಲಿ ಇಲ್ಲಿ ಬನ್ನಿ ನೋಡಿ, ಇದೊಂದು ಬೇರೆ ವೆರೈಟಿಯ ಬಾಳೆ ಇದು.
ಹಾ ಹಾ ಹಾ
ಇದು ನೋಡಿ ಜಾವಾ ಬ್ಲೂ ಅಂತ ಹೇಳ್ತೇವೆ ನಾವು. ಇದಕ್ಕೆ ಹೊರಗಡೆ ಎಲ್ಲ ಐನೂರು ಸಾವಿರ ರೂಪಾಯಿ ಎಲ್ಲ ಇದೆ ಇದಕ್ಕೆ ರೇಟು.
ಹಾ ಇದು ಉಂಟಲ್ಲ ನಿಮ್ಮ. ಹಾ ಹಾ ಹಾ
ಆದ್ರೆ ನಾವು ನಮ್ಮ ಸ್ನೇಹಿತರೊಬ್ರು ಕೊಟ್ಟದ್ದು, ಆ ಕಾರಣಕ್ಕೋಸ್ಕರ ಅದನ್ನ ಹಾಕಿದೆ.
ಹ್ಮ್
ಇಂಥ ತುಂಬಾ ಗಿಡಗಳಿದೆ ನಮ್ಮ ಹತ್ರ ನೋಡಿ. ಇದರ ಒಂದು ಹೆಲ್ತಿ ನೋಡಿ ಹೇಗಿದೆ ಅಂತ ಹೇಳಿ.
ಹೌದೌದೌದು ಹೌದು.
ಯಾವುದೇ ಕೆಮಿಕಲ್ಗಳನ್ನು ಹಾಕಿಲ್ಲ, ಸಾವಯವ ರೀತಿಯಲ್ಲಿ ಹಾಕಿರುವಂಥದ್ದು.
ಹಾ
ಸ್ವಲ್ಪ ಜೀವಾಮೃತ, ಸೆಗಣಿ, ಬೂದಿ, ಏನಾದ್ರು ಕೋಳಿ ಗೊಬ್ಬರ ಅಂತ ತಂದ್ರೆ ಆ ಕಡೆ ಈ ಕಡೆಗೆ ಹಾಕುವಾಗ ಇಲ್ಲಿ ಹಾಕಿರುವಂಥದ್ದು. ಇದರಲ್ಲಿ ಇದರದ್ದು ನಿಮ್ಗೆ ನೋಡಿದ್ರೆ ಗೊತ್ತಾಗ್ತದೆ ಇದರದ್ದು ನಿಮ್ಗೆ, ಹೌದಲ್ವಾ?
ತುಂಬಾ ಚೆನ್ನಾಗಿ ಬಂದಿದೆ. ಹೌದು.
ನೋಡಿ ಇಲ್ಲಿ ಕೆಳಗಡೆ ಬನ್ನಿ ನೋಡಿ, ಇಲ್ಲಿ ಇರುವಂಥದ್ದು ರಂಬುಟನ್, ಪೂರ್ತಿ ರಂಬುಟನ್, ಹಾ ಪೂರ್ತಿ ರಂಬುಟನ್ ತೋಟ ಇರುವಂಥದ್ದು.
ಹಾಂ ಹಾಂ ರಂಬುಟಾನ್ ಉಂಟಲ್ಲ. ಹಾಂ
ಅದರಿಂದ ನೋಡಿ ಸ್ವಲ್ಪ ಈ ಕಡೆ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ, ಅದರ ಮಧ್ಯದಲ್ಲೂ ಕೂಡ ಖಾಲಿ ಬಿಟ್ಟಿಲ್ಲ. ನೋಡಿ, ಈ ರೀತಿ ಪೈನಾಪಲ್ನ ಹಾಕಿದ್ದೇವೆ.
ಹಾಂ
ಇದು ಮಳೆಗಾಲದಲ್ಲಿ ಹಾಕಿರುವಂಥದ್ದು, ಹೆಚ್ಚು ಗೊಬ್ಬರ ಕೊಟ್ಟಿಲ್ಲ, ಒಂದು ಬಾರಿ ಗಿಡ ಸೆಟ್ ಆಗಲಿ ಅಂತ ಹೇಳಿ ಬಿಟ್ಟಿರುವಂಥದ್ದು.
ಹಾಂ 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 ಹಾಂ
ಈಗ ಇನ್ನೀಗ ಸ್ವಲ್ಪ ಗೊಬ್ಬರ, ಹಟ್ಟಿ ಗೊಬ್ಬರ ಇನ್ನೊಂದೆಲ್ಲ ಹಾಕಿ ಸೆಗಣಿ, ಹಾ ಇಲ್ಲ ಯಾವುದೇ ಗ್ಯಾಪ್ ಅನ್ನು ಖಾಲಿ ಮಾಡಿಲ್ಲ.
ಅಲ್ಲೆಲ್ಲ ಮಾಡಿದ್ದೀರಿ. ಹಾಂ
ನಾನು ಹೇಳ್ತೀನಿ ಸರ್, ನೋಡಿ ಇಲ್ಲಿ ಉದಾಹರಣೆಗೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು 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 ಹತ್ತು ಪೈನಾಪಲ್ ಗಿಡಗಳಿದೆ ನನ್ನ ಹತ್ರ ಈಗ.
ಹೌದು.
ಈ ಹತ್ತರಲ್ಲಿ ಉಂಟಲ್ಲ ನಿಮಗೆ ಸಾಧಾರಣ ಎರಡು ಕೆ ಜಿ ಆದ್ರೂ ಇಪ್ಪತ್ತು ಕೆ ಜಿ ಆಯಿತು.
ಹಾಂ ಹೌದು.
ಒಂದು ಕೆ ಜಿಗೆ ಮುನ್ನೂರು ಮುನ್ನೂ ಮೂವತ್ತು ರೂಪಾಯಿ ಅಂತ ಹೇಳಿದ್ರು ಕೂಡ ಕನಿಷ್ಠ ನಾನು ಹೇಳಿದ್ದು ಒಂದು ಏಳ್ನೂರ ಎಂಟುನೂರು ರೂಪಾಯಿ ಆಯಿತು. ರೈತರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಈ ಅಡಿಕೆ ಹಿಂದೆ ಮಾತ್ರ ಓಡ್ತಾರೆ.
ಹೋಗ್ತಾರೆ ಒಂದೇ ಕೃಷಿಯನ್ನು.
ನೋಡಿ ಸರ್, ಈ ಅಡಿಕೆಯಲ್ಲೂ ಕೂಡ ಉಂಟಲ್ಲ ಒಂದು ಕೆ ಜಿ ಆಗಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ ಇದೆ, ಹೌದಲ್ವಾ?
ಒಂದು ವರ್ಷ ಬೇಕು.
ಅದು ಎವರೇಜ್ ಇರಲ್ಲ, ಎಷ್ಟೋ ಒಂದರಲ್ಲಿ ಎರಡು ಕೆ ಜಿ ಆದ್ರೆ ಇನ್ನೊಂದ್ರಲ್ಲಿ ಕಡಿಮೆ ಇರ್ತದೆ.
ಒಂದು
ಆದ್ರೆ ಇದು ಇದರಷ್ಟೇ ಆದಾಯ ಇಲ್ಲಿ ಬರುತ್ತೆ. ಫೈನಲ್ ಆಗಿ ರೈತನಿಗೆ ಬೇಕಾಗಿರೋದೇನು ಸರ್? ದುಡ್ಡು. ದುಡ್ಡಲ್ಲಿ ಯಾವ್ದು ಬರ್ದಿರ್ತಾರ, ಇದು ಪೈನಾಪಲ್ ದುಡ್ಡು, ಇದು ಭತ್ತದ ದುಡ್ಡು, ಇದು ಅಡಿಕೆ ದುಡ್ಡು, ಇದು ಕುಂಬಳಕಾಯಿ ಮಾರಿ ದುಡ್ಡು ಅಂತ ಬರ್ದಿರಲ್ಲ, ಕರೆಕ್ಟಾ?
ಇಲ್ಲ ಇಲ್ಲ ಇಲ್ಲ.
ಯಾವತ್ತು ದುಡ್ಡಿನ ಬಗ್ಗೆ ಮಾತ್ರ ಟಾರ್ಗೆಟ್ ಮಾಡ್ತಾರೆ, ಆಗ ರೈತ ಕ್ಲಿಕ್ ಆಗ್ತಾನೆ. ನಮ್ದು ಇದೇ ರೀತಿಯಲ್ಲಿ ಫಾರ್ಮೇಶನ್ ಇರುವಂಥದ್ದು.
ಹ್ಮ್
ನೋಡಿ ಸರ್, ಇಲ್ಲಿ ಬನ್ನಿ. ಅದರ ಮಧ್ಯದಲ್ಲಿ ನೋಡಿ ನಿಮಗೆ ಇಲ್ಲಿ ಕಾಣಬಹುದು ಸಾಗ್ವಾನಿ. ಅಂದ್ರೆ ಇದು ಬಹುವಾರ್ಷಿಕ ಬೆಳೆ. ಇದು ಮೇಲ್ಗಡೆ ನೀವು ಫೋಕಸ್ ಮಾಡಿ.
ಹೌದು ಹೌದು
ಇದರ ಮಧ್ಯದಲ್ಲಿ ನಮ್ಗೆ ಇಡೀ ಸೊಪ್ಪಾಗತ್ತೆ, ಇಡೀ ಗೊಬ್ಬರಗಳನ್ನು ಕೊಡ್ತದೆ. ಬೇಸಿಗೆಯಲ್ಲಿ ಉರಿ ಬಿಸಿಲು, ತೆಂಕಾಯಿ ಕಡೆಯ ಇದಿದಲ್ಲ ನಮ್ಮ ಬಿಸಿಲಿದಲ್ಲ, ಅದನ್ನು ತಡೀತದೆ.
ಹಾಂ ಹೌದು ಹೌದು
ನಮಗೆ ಒಂದೊಂದಕ್ಕೆ ಮದೆ ಮಾಡಬೇಕು ಅಂತಿಲ್ಲ.
ಹೌದು
ನೋಡಿ ಈ ಅಡಿಕೆಗೆ ನೋಡಿ, ಇದರ ಬುಡಕ್ಕೆ ಮದೆ ಮಾಡಬೇಕಾಗಿಲ್ಲ. ನೋಡಿ ಸರ್, ಅದು ತೋರಿಸಿ, ಯಾವುದೇ ಬಿಸಿಲು ತಾಗಲ್ಲ ಯಾವ ಟೈಮಲ್ಲೂ, ಯಾಕಂದ್ರೆ ಸುತ್ತದ ಮರಗಳದನ್ನು ಕವರ್ ಮಾಡಿರ್ತದೆ.
ಹೌದು ಚೆನ್ನಾಗಿ ಚೆನ್ನಾಗಿ ಬರ್ತದೆ.
ಆ ಕಾರಣಕ್ಕೋಸ್ಕರ ಈ ಮರ ಲಾಂಗಿಗೆ, ನಾನು ಮೊನ್ನೆ ಒಂದು ಕಡೆ ಒಬ್ಬರು ಭಟ್ರಲ್ಲಿ ಹೋಗಿದ್ದೆ, ಅವ್ರದ್ದು ಒಂದು ಮರ ನಾನು ನೋಡಿದೆ ತೋಟದ ಮಧ್ಯದಲ್ಲಿ.
ಹಾಂ ಹಾಂ ಹಾಂ
ಆ ಮರನ ಐದು ಲಕ್ಷಕ್ಕೆ ಹೇಳಿದಾರಂತೆ, ಆದ್ರೂ ಭಟ್ರು ಕೊಟ್ಟಿಲ್ಲ.
ಹಾಂ
ಅಂದ್ರೆ ಅದಕ್ಕೆ ಹೆಚ್ಚು ರೇಟ್ ಇದೆ ಅಂತ ಭಟ್ರು ಹೇಳ್ತಿದ್ದಾರೆ.
ಕೊಡ್ಲಿಲ್ಲ.
ಅಂದ್ರೆ ಯೋಚನೆ ಮಾಡಿ, ಒಂದು ಮರದಿಂದ ಇಷ್ಟು ಸಣ್ಣ ಜಾಗದಿಂದ ಐದು ಲಕ್ಷ ಸಂಪಾದನೆ ಮಾಡಬಹುದು ಅಂತ ಹೇಳಿದ್ರೆ ಎಷ್ಟು ಅದರದ್ದೊಂದು ಕೃಷಿದ್ದು ವ್ಯಾಲ್ಯೂ ಇದೆ ಅನ್ನುವಂಥದ್ದು ಇಲ್ಲಿ ಕಾಣಬಹುದು.
ಇದು ಸಹ ನೀವು ನೆಟ್ಟಿದ್ದೀರಲ್ಲ, ಗ್ಲಿರಿಸಿಡಿಯಾ.
ಹೌದು ಹೌದು, ಇದು ಗ್ಲಿರಿಸಿಡಿಯಾ ಅಂತೇಳಿ, ಇದು ಗೊಬ್ಬರಕ್ಕೋಸ್ಕರ ನೆಟ್ಟಿರುವಂಥದ್ದು.
ಹೌದು, ವ್ಯಾಲ್ಯೂಬಲ್ ಒಂದು ಸೊಪ್ಪು ಇದು.
ಹೌದು ಹೌದು, ಇದು ಒಳ್ಳೆ ಗೊಬ್ಬರದ ಸೊಪ್ಪು.
ಹೌದು.
ಆದ್ರೆ ಜನರು ಏನ್ ಅಂದ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಒಂದು ಈಟು ವೈಪು ಅಂತ ಹೇಳ್ತಾರೆ.
ಹಾ ಅಂದ್ರೆ ಈ ಈ ಈಟಿನ ಈಟಿನ ಸೊಪ್ಪು ಅಂತ ಕರೀದು.
ಇದನ್ನ ನೆಟ್ರೆ ಇದು ಈಟು ವೈಪುದಲ್ಲ, ಇದು ಈಟು ಕೊಡುವಂಥದ್ದು. ಹೌದು, ಮರದಲ್ಲಿರುವಂತ ಇದು ದ್ವಿದಳ ಧಾನ್ಯ. ಹೇಗೆ ನಿಮ್ಗೆ ತೊಗರಿ ಬೇಳೆ ದ್ವಿದಳ ಹೇಗಿದೆ, ಅದರಲ್ಲಿ ಇದರದ್ದು ಕಾಯಿ ಆಗ್ತದೆ.
ಹಾ
ಅದನ್ನು ನೀವು ಬೇಸಿಗೆಯಲ್ಲಿ ನೋಡಿ, ಅದರ ಕಾಯಿಯನ್ನು ಓಪನ್ ಮಾಡಿ ಅದಕ್ಕೆ ಆ ಅದರಲ್ಲಿ ಒಳ್ಳೆ ಸಾರಜನಕ ನಿಮಗೆ ಸ್ಥಿರೀಕರಣ ಆಗ್ತದೆ.
ಹೌದು
ಈ ರಂಬೂಟ ತೋಟಕ್ಕೆ ಇದಕ್ಕೆಲ್ಲದು ತುಂಬಾ ಹೆಲ್ಪ್ ಆಗ್ತದೆ. ನಮ್ದು ಪೂರ್ತಿ ಇದೇ ರೀತಿ ಇರುವಂಥದ್ದು.
ಹಾ
ಬನ್ನಿ ಇಲ್ಲಿ ನೋಡಿ, ಅಡಿಕೆ ನೋಡಿ, ನೋಡಿ ಇಲ್ಲಿ ಅದು ಮೂರು ವರ್ಷ ಇದು ನೋಡಿ. ಇದು ಯಾವುದೇ ಎಲ್ಲರೂ ಹೇಳ್ತಾರಲ್ಲ ಈ ಕೆಮಿಕಲ್ ಅದು ಇದು ಅಂತ ಹೇಳಿ, ಯಾವ್ದಾದ್ರು ಕೆಮಿಕಲ್ ಇದ್ರೆ ಹೇಳಿ, ಎಲ್ಲ ಚೆಕ್ ಮಾಡ್ಬೋದು ಯಾರಾದ್ರೂ ಒಂದು. ನೋಡಿ, ಇದು ಹಿಂಗಾರ ಆಗಿದೆ ನೋಡಿ, ಅದರಲ್ಲಿ ಹಿಂಗಾರ ಆಗಿದೆ.
ಹೌದು ಹೌದು
ಅಂದ್ರೆ ಮೂರು ವರ್ಷ ಆಗಿರುವಂಥದ್ದು ಇದಕ್ಕೂ ಕೂಡ ಸಾವಯವದಲ್ಲಿ ಆಗ್ತದೆ.
ಹಾಂ ಹಾಂ
ಯಾಕಂತ ಹೇಳಿದ್ರೆ ಸಾವಯವ ಕೆಮಿಕಲ್ ಯಾವಾಗ ಸರ್ ಶುರು ಆಗಿರೋದು?
ಒಂದು ಮೂವತ್ನಾಲ್ಕು ವರ್ಷ ಆಯ್ತು.
ಮೂವತ್ತು ವರ್ಷದ ಒಳಗೆ
ಅದಕ್ಕೆ ಇದು ತಲೆ ತಲಾಂತರದಿಂದ ನಮ್ಮ ಜನರು ಬದುಕಲಿಲ್ವಾ?
ಇದು ಖಂಡಿತ.
ಹೌದಲ್ವಾ?
ಹೌದು
ತರಕಾರಿ ಮಾಡಿಲ್ವಾ? ಕೃಷಿ ಮಾಡಿಲ್ವಾ? ಎಲ್ಲವನ್ನು ಮಾಡಿಲ್ವಾ?
ನೋಡಿ, ಇಲ್ಲಿ ಗೆಣಸು ಮಾಡಿದ್ದೀರಿ.
ನೋಡಿ, ಇದು ಮರಗೆಣಸು ಕೂಡ ನ್ಯಾಚುರಲ್ ಆಗಿರುವಂಥದ್ದು. ಇಲ್ಲಿ ಬನ್ನಿ, ಎರಡು ವರ್ಷ ಹಿಂದೆ ನೆಟ್ಟಿರುವಂಥ ಸಾಗವಾನಿ ಇದು.
ಹಾ, ಇಷ್ಟು ದೊಡ್ಡ ಆಗಿದೆ ಅಲ್ವಾ?
ಹಾ ನೋಡಿ, ಅಲ್ಲಿ ನೋಡಿ, ಆ ಕಡೆಗೆ ಆ ಮಧ್ಯದಲ್ಲಿದೆ ಅದು. ಅದು ಎರಡೆರಡು ಲಾಭ, ಗೊಬ್ಬರ ಆಗತ್ತೆ, ಇನ್ನೊಂದು ಎಲ್ಲವೂ ಆಗತ್ತೆ. ನೋಡಿ, ಇದೊಂದು ನೋಡಿ, ಇದಕ್ಕೆ ಏನು ಮಾಡಬೇಕಾಗಿಲ್ಲ. ನೋಡಿ, ಇದು ನಾಟಿ ಶುಂಠಿ ಇದು.
ಅಲ್ವಾ?
ನೋಡಿ, ಇದು ನಾಟಿ ಶುಂಠಿ, ಏನು ಮಾಡಬೇಕಾಗಿಲ್ಲ, ಪ್ರತಿ ವರ್ಷ ಆಗ್ತದೆ,
ಹಾ, ಎಷ್ಟು ನೀವು ಕೈಯಲ್ಲಿ ತೆಗೆಯುವಾಗಲೇ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ
ಆ ಅದರಷ್ಟಕ್ಕೆ ಹೋಗ್ತದೆ. ಯಾವುದೇ ಗೊಬ್ಬರಗಳಿಲ್ಲ ಇದಕ್ಕೆ, ನ್ಯಾಚುರಲ್ ಆಗಿ ಆಗುವಂಥದ್ದು.
ಅಲ್ವಾ?
ನಮಗೆ ಮನೆಗೆ ಬೇಕಾದ ಶುಂಠಿಯು ಕೂಡ ನಾವು ಮನೆಯಲ್ಲೇ ಬೆಳೀತೇವೆ. ನಾನು ಇದರಲ್ಲಿ ಒಂದು ಸಂಗತಿ ಹೇಳ್ತೇನೆ ನಿಮಗೆ. ನೀವು ಶುಂಠಿನ ಯಾಕೆ ತಗೊಳ್ಳೋದು, ಪೆಪ್ಪರ್ನ ಯಾಕೆ ತಗೊಳ್ಳೋದು, ಟರ್ಮರಿಕ್ ಅಂದರೆ ಅರಶಿನ ಯಾಕೆ ತಗೊಳ್ಳೋದು ಅಂತ ಹೇಳಿದ್ರೆ, ಅದು ನಿಮಗೆ ಕೇವಲ ಫುಡ್ ಅಲ್ಲ, ಅದು ಕೇವಲ ನಾಲಾಗೆ ರುಚಿ ಅಲ್ಲ, ಅದು ಚಿಕನ್ಗೆ ಹಾಕ್ಲಿಕ್ಕೆ ಅಲ್ಲ, ಅದು ಅದು ನಿಮ್ಮ ಬಾಡಿಗೆ ಒಂದು ಒಳ್ಳೆ ಆಯುರ್ವೇದಿಕ್ ಸತ್ವವನ್ನು ಕೊಡ್ತದೆ.
ಹ್ಮ್, ಹೌದು. ಹ್ಮ್ ಹ್ಮ್,
ಇದನ್ನು ನೀವು ಕೆಮಿಕಲ್ ಮೂಟೆಗಟ್ಟಲೆ ಹಾಕಿ ಬೆಳೆದ್ರೆ ಇದರಲ್ಲಿ ಯಾವ ಆಯುರ್ವೇದ ಸತ್ವ ಇದೆ?
ಏನು ಇಲ್ಲ,
ಮತ್ತೇನಕ್ಕೆ ತಿನ್ನೋದು ಇದು? ಹೌದಲ್ವಾ? ಮತ್ತೆ ಇದನ್ನು ಬೆಳಿಲಿಕ್ಕೆ ಎಕರೆಗಟ್ಟಲೆ ಜಾಗ ಬೇಕಾ?
ಬೇಡ,
ಏನು ಏನ್ರಿ ಎಕರೆಗಟ್ಟಲೆ ಎಕರೆಗಟ್ಟಲೆ ಅಡಿಕೆ ತೋಟ ಇರೋ ಹತ್ರ ಒಂದು ಇದಿಲ್ಲ, ಅಡಿಕೆ ಮಾತ್ರ. ನಾನು ಕೆಲವ್ರಿಗೆ ಹೇಳ್ತೇನೆ, ಅಡಿಕೆ ನೀವು ಎಷ್ಟಾದರೂ ಮಾಡ್ಕೊಳ್ಳಿ, ಆದ್ರೆ ನೀವು ಸ್ವಲ್ಪ ತರಕಾರಿ ಮಾಡಿ, ಯಾಕಂದ್ರೆ ಅದನ್ನು ನೋಡ್ಲಿಕ್ಕೆ ನೀವು ಬದುಕಬೇಕು, ನೀವು ಬದುಕಬೇಕಲ್ಲ, ನೀವು ಬದುಕಿದ್ರಲ್ಲ ನಿಮ್ಮ ಅಡಿಕೆ.
ಮನೆಗೆ ಬೇಕಾದದ್ದು.
ಅದಕ್ಕೋಸ್ಕರ ನಾವು ಆ ರೀತಿ ಒಂದು ಫಾರ್ಮೇಷನ್ನ ಪೂರ್ತಿ ಸೆಟ್ ಮಾಡಿದ್ವಿ. ಇನ್ನು ತೋರಿಸ್ತೇನೆ ಮುಂದೆ.
ಇದು ಒಳ್ಳೆ ಮಾಹಿತಿ ಮಾತ್ರ ನಿಮ್ದು.
ನೋಡಿ, ಇದೊಂದು ಬಾಳೆ ನೋಡಿ, ಸೇಮ್ ನೋಡ್ಲಿಕ್ಕೆ ಒಂದೇ ರೀತಿ ಇದೆ. ಆದ್ರೆ ಇದು ವಿಶೇಷ ಅಂದ್ರೆ, ಮೊನ್ನೆ ಒಂದು ಡಾಕ್ಟರ್ ನಾನು ಒಂದು ವಿಡಿಯೋ ಮಾಡಿದ್ದೆ, ಅವರ ಮನೆಯಲ್ಲಿತ್ತು ಅದೇ ರೀತಿಯ ಬಾಳೆ ಇದು.
ಹೌದು. ಹಾ ಹಾ
ಎಲ್ಲ ಬಾಳೆ ಗೊನೆಗೆ ಒಂದು ಹೂವಾದ್ರೆ ಇದಕ್ಕೆ ಹತ್ತು ಹೂವು ಆಗ್ತದೆ.
ಹಾ ಹಾ, ಹೌದಾ?
ಹೂಂಬೆ ನಿಮ್ಗೂ ಆಶ್ಚರ್ಯ ಆಗ್ಬೋದು ಇದನ್ನು ಕೇಳಿದ್ರೆ.
ಹಾ ಹತ್ತು.
ಆ ಅದರ ಫೋಟೋ ನಮ್ಗೆ ನಿಮ್ಗೆ ಕೊಡ್ತೇನೆ.
ಹಾ ಹಾ
ಅಂದ್ರೆ ಅದು ಹೆಚ್ಚಾಗ್ತಾ ಹೋಗ್ತದೆ. ಅದು ಭಯಂಕರ ಪ್ರಕೃತಿ ಒಂದು ವಿಶೇಷ. ಅದು ಬರುವಾಗ ಒಂದೇ ಬರ್ತದೆ, ಆಮೇಲೆ ಅದರ ಒಳಗಡೆ ಓಪನ್ ಆಗ್ತಾ ಓಪನ್ ಆಗ್ತಾ ಓಪನ್ ಆಗ್ತಾ ಗೊಂಚಲು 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 ಇಷ್ಟು ದೊಡ್ಡ ಗೊಂಚಲು ಆಗ್ತದೆ.
ಹಾ, ಡಿವೈಡ್ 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 ಆಗ್ತದೆ. ಹಾ,
ಎಲ್ಲ ಬಾಳೆ ಮೇಳದಲ್ಲಿ ಇದನ್ನು ನೇತಾಡಿಸಿಟ್ಟಿರ್ತಾರೆ.
ಎಂತ ಹೆಸರು ಎಂತ ಹೆಸರು?
ಇದಕ್ಕೆ ಎಂತ ಅವ್ರು ಭಟ್ರು ಹೇಳಿದ್ರು, ಈ ಗೊಂಚಲು ಬಾಳೆ ಅಂತಾನೆ ಹೇಳುದು ಇದಕ್ಕೆ, ಬೇರೆನು ಹೆಸರಿಲ್ಲ.
ಹಾ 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 ಹಾ, ನಮ್ಮ ಊರಿದ್ದೆ ಇದು
ಊರಿದಲ್ಲ ಅದು, ಅದು ಬೇರೆ ಎಲ್ಲಿಂದ ತಂದದ್ದು, ಎಲ್ಲಿಂದ ಗೊತ್ತಿಲ್ಲ.
ಎಕ್ಸ್ಪೋರ್ಟು. ಹಾ ಹಾ
ನಮ್ಮ ದೇಶದಲ್ಲಿ ಇಂದ ತುಂಬಾ ಇದೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಸುಮಾರು ಐವತ್ತು ವೆರೈಟಿ ಬಾಳೆಗಳಿದೆ, ಅದು ನಶಿಸಿ ಹೋಗಿದೆ ಎಲ್ಲ.
ಅಲ್ವಾ? ಅಲ್ಲ, ಒಳ್ಳೆ ಎಲೆ ಎಲ್ಲ ಒಳ್ಳೇದುಂಟು ಇದರದ್ದು.
ಎಲ್ಲ ಇದು ಚೆನ್ನಾಗಿದೆ, ಬುಡ ಚೆನ್ನಾಗಿದೆ. ನಿಮ್ಗೆ ಇದು ನೋಡಿದಾಗನೇ ಗೊತ್ತಾಗ್ತದೆ ಇದು ಹೇಗಿದೆ ಅನ್ನುವಂಥದ್ದು.
ಹೌದು.
ನೋಡಿ, ಇದ್ರ ಇದ್ರಲ್ಲಿ ನೋಡಿ, ಇದಕ್ಕೆ ಒಂದೆರಡು ಬಾರಿ ಹಾಕಿರುವಂಥದ್ದು ಹೇಗಿದೆ ನೋಡಿ.
ಹಾ,
ಮಣ್ಣು ಕೈಯಲ್ಲಿ ಒತ್ತಿದ್ರೆ ಚಹಾ ಪುಡಿಯಾಗಿ ಬರ್ತದೆ, ಹೌದಲ್ಲ?
ಹೌದು ಹೌದು,
ನಿಮಗೆ ಕೆಮಿಕಲ್ ಹಾಕಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರು.
ಎಷ್ಟು ಸ್ಮೂತ್ ಆಗಿದೆ.
ನೋಡಿ ಬೇರುಗಳು ನೋಡಿ, ಹಾ ಸ್ಮೂತ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಸಾವಯವನ್ನೇ ಹಾಕುವಂಥದ್ದು.
ಹಾ
ಮನೆಗೆ ಬೇಕಾಗಿರುವಂಥ ಲೆಮನ್ ಈಗೆಲ್ಲ ಖಾಲಿ ಆಯ್ತಿದ್ರಲ್ಲ ಲಿಂಬೆ ಹುಳಿ, ಅದನ್ನು ಹಾ ನೋಡಿ ಇಲ್ಲಿ ಇದು ನೋಡಿ, ಇದೊಂದು ಹಲಸಿನದ್ದು, ಅಂದ್ರೆ ಸಣ್ಣದ್ರಲ್ಲಿ ಹಾಕುವಂಥದ್ದು.
ಹಾ ಹಾ, ಲಿಂಬೆ ಒಳ್ಳೆ ಆಗಿದೆ. ಹಾ, ಅದು ನೆಟ್ಟಿದ್ದೀರಾ? ಹಾ ಹಾ
ಒಂದು ವರ್ಷ ಆಯ್ತು ಗಿಡಕ್ಕೆ, ಈ ಬಾರಿ ಆಗ್ಬೋದು ಅನಿಸ್ತದೆ.
ಹಾ
ನೋಡಿ ಅಲ್ಲಿ ನೋಡಿ ಜೀಗುಜ್ಜೆ, ಪೇಟೆಯಿಂದ ಹೋಗಿ ಜೀಗುಜ್ಜೆ ತರುವುದಲ್ಲ. ನೋಡಿ ಸರ್, ಆ ಕಡೆಗೆ ಒಂದು ಸಲ ಝೂಮ್ ಮಾಡಿ ಅಂತೆ. ನೋಡಿ ಜೀಗುಜ್ಜೆ, ಮನೆಗೆ ಹೋಗಿ ಜೀಗುಜ್ಜೆ ಹಾಕತ್ತೆ.
ಹಾ, ಒಳ್ಳೇದುಂಟು ಮರ.
ಅದರ ಬ್ಯಾಗ್ ಸ್ವಲ್ಪ ಝೂಮ್ ಮಾಡಿ, ಮೇಲ್ಗಡೆ ಅಂಬಾಟ ನೇತಾಡ್ತಿರೋದು ನೋಡಿ ಅಲ್ಲಿ.
ಹಾ ಹಾ, ಹೌದೌದು,
ಕಾಣ್ತಾ ಇದೆ ಅಲ್ಲ, ಅದರ ಬ್ಯಾಕಲ್ಲಿ ಅದರ ಆ ಕಡೆ ಅಡಿಕೆ ಇದೆ, ಅಲ್ಲಿ ತೆಂಗಿದೆ. ಅಂದ್ರೆ ಕೃಷಿ ಅನ್ನೋದು ಒಂದು ಅನ್ನುವಂಥದ್ದು ನಮ್ಮ ದೇಶದ ಊರಿದೆ, ಊರಿದೆ, ಇದು ಊರಿದೆ, ವರ್ಷನೂ ಆಗ್ತದೆ, ನಮಗೊಂದಷ್ಟು ಸೊಪ್ಪು ಆಗ್ತದೆ ತರಕಾರಿಗೆ, ಇನ್ನೊಂದಕ್ಕೆಲ್ಲ ಬುಡಕ್ಕೆ ಎಲ್ ಎಲ್ಲ ಸಿಸ್ಟಮೆಟಿಕ್ ಆಗಿ ನಾವು ಮಾಡ್ತೇವೆ.
ಇದು ಊರಿನ ಅಂಬಡೆ ಆಗಿರ್ಬೇಕಲ್ಲ. ಹೌದು, ಉಪ್ಪಿನಕಾಯಿ ಹಾಕ್ಲಿಕ್ಕೆಲ್ಲ ತುಂಬಾ ಒಳ್ಳೇದದು. ಹ, ಇದು ಸಹ ಅದೇ ಬಾಳೆಯ?
ಅದು ಅವೇತೆ ಅವೇತೆ ಐತೆ ಬರ್ಚಿ ಬರುತ್ತೆ ನೋಡಿ. ನೋಡಿ ಸರ್, ರೋಗ ಕೆಮಿಕಲ್ ಹಾಕಿದವನಿಗೂ ಬರ್ತದೆ, ಸಾವಯವ ಹಾಕಿದವನಿಗೂ ಬರ್ತದೆ.
ಹೌದು ಹೌದು, ಇಲ್ಲ.
ರೋಗ ಬರದೆ ಉಂಟಾ? ಡಾಕ್ಟರ್ ಹುಷಾರಿಲ್ಲದೆ ಇರ್ತದೆ, ಹೌದಲ್ವಾ?
ಹೌದು,
ಅದೇ ರೀತಿಯಲ್ಲಿ ಈಗ ನಾನು ಯೂಟ್ಯೂಬರ್ ಅಂತ ಹೇಳಿ ಈ ಕಾಳುಮೆಣಸಿಗೆ ಗೊತ್ತುಂಟಾ, ನಾನು ಎಲ್ಲ ಕಡೆ ಹೋಗುವನು ಹಾಗೆ ಹೀಗೆ ಅಂತೇಳಿ.
ಇಲ್ಲ ಇಲ್ಲ.
ಅದು ಒಂದೇ ಸಾಮಾನ್ಯ ಕೃಷಿಕನ ಮನೆಯಲ್ಲಿ ಒಂದೇ ಕಾಳುಮೆಣಸು ಇಷ್ಟಿಷ್ಟುದ್ದಾಗಿದೆ.
ಹಾ
ನಂಗೆ ಇದರ ಲಕ್ಷಣ ನೋಡುವಾಗ ಇದೊಂದು ಒಂದು ಹತ್ತು ಹದಿನೈದು ದಿನದಲ್ಲಿ ಇದು ಸಾಯುವ ಚಾನ್ಸಸ್ ಇದೆ.
ಹಾ ಹಾ ಹಾ
ಯಾಕೆಂದ್ರೆ ಒಂದು ರೋಗ ಬಂದಿದೆ ಇದಕ್ಕೆ, ಹಾಗೆ ಚಾನ್ಸಸ್ ಇದೆ. ಒಬ್ಬನ ಕರೆದಿದ್ದೀನಿ ಇದನ್ನು, ಇದನ್ನು ತಕ್ಷಣಕ್ಕೆ ಇದನ್ನು ಏನಾದರೂ ರಿಮೂವ್ ಮಾಡಿದ್ರೆ, ಅಂದ್ರೆ ಕಾಳುಮೆಣಸನ್ನು ಕೊಯ್ದ್ರೆ ಇದು ಉಳಿಯುವ ಚಾನ್ಸಸ್ ಇದೆ.
ಹಾ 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 ಹಾ
ಇದು ಸೋಲು ಗೆಲುವು, ಕತ್ಲೆ ಹಗಲು, ಸುಳ್ಳು ಸತ್ಯ, ಹಾಗೆ ಇದು ಕೃಷಿ ಅಂತ ಹೇಳುವಂಥದ್ದು.
ಹಾ ಹಾ ಹಾ
ಇಲ್ಲಿ ಇದಿಲ್ಲ ಅಂದ್ರೆ ನೀವು ಭಯಂಕರ ನಿಮ್ದು ವರ್ಷಗಟ್ಟಲೆ ಏನೂ ಆಗ್ಲಿಲ್ಲ ಅನ್ನುವಂಥದ್ದು ಏನಿಲ್ಲ.
ಹಾ
ಉದ್ದಗಳು ನೋಡಿ, ಇದು ಪಣಿಯೂರು ಒನ್, ಯಾವುದೇ ಸ್ಪ್ರೇಗಳನ್ನು ಹಾಕಿಲ್ಲ.
ಹೌದು ಹೌದು.
ಇದೊಂದು ಹುಚ್ಚು ನಿಜವಾಗ್ಲು. ಸ್ಪ್ರೇಗಳನ್ನು ಮಾಡಬೇಕು, ರೈತರು ಸ್ಪ್ರೇಗಳನ್ನು ಮಾಡಬೇಕು, ಯಾಕಂದ್ರೆ ಅವ್ರು ಉಳಿಸ್ಕೊಳ್ಬೇಕು. ಆದ್ರೂ ನಾನು ಅದನ್ನು ಮಾಡಿಲ್ಲ. ಈ ಸಲ ಏನಾಗತ್ತೆ ಗೊತ್ತಿಲ್ಲ, ಆದ್ರೂ ಒಂದು ಹತ್ತು ಹದಿನೈದು ವರ್ಷದಿಂದ ಇದೆ, ತುಂಬಾ ಚೆನ್ನಾಗಿ ಆಗ್ತಾ ಇದೆ. ನ್ಯಾಚುರಲ್ ಆಗಿ ನೋಡಿ ಎಲ್ಲ ಮರಕ್ಕೆ ಬಿಡ್ತೇವೆ ನಾವು. ಕಾಂಕ್ರೀಟ್ ಬೇಕು, ಇನ್ನೊಂದು ಬೇಕು, ಪಿ ವಿ ಸಿ ಪೈಪ್ ಬೇಕು, ಆ ರೀತಿ ಇಲ್ಲ. ನೆಟ್ಟಿದೆ ಹೇಗಿದೆ ನೋಡಿ, ಹೆಲ್ತಿಯಾಗಿ ನೋಡಿ.
ಹ್ಮ್, ಹೊಸ ಚಿಗುರು ಬಂದಿದೆ.
ಹಾ, ಇನ್ನೊಂದು ಬಂದಿದೆ, ಇದಕ್ಕೆ ಹೋಗ್ತದೆ ನೋಡಿ. ಇದು ಕಳೆದ ವರ್ಷ ಇತ್ತು, ಎಷ್ಟೋ ವರ್ಷ ಆಗಿದೆ ಇದು, ಆಯ್ತು ಮುಗೀತು.
ಕಳೆದ ವರ್ಷದ ಸತ್ತಿದೆ ಸತ್ತಿದೆ.
ಅದು ಅದು ಸಹಜ ಅಲ್ವಾ? ಈಗ ನಿಮ್ಮೂರಲ್ಲಿ ಸತ್ತಿಲ್ಲ ಸರ್?
ಹೌದು, ಸತ್ತಿದೆ, ತುಂಬಾ ಸತ್ತಿದೆ, ತುಂಬಾ ಸತ್ತಿದೆ.
ಎಷ್ಟು ಹೌದು, ಎಲ್ಲರಲ್ಲಿ ಸತ್ತಿದ್ದಾರಲ್ಲ. ಆಫ್ರಿಕಾದಲ್ಲಿ ಸತ್ತಿದ್ದಾರೆ, ಪಾಕಿಸ್ತಾನದಲ್ಲಿ ಸತ್ತಿದ್ದಾರೆ, ಎಲ್ ಎಲ್ಲಾ ದೇಶದಲ್ಲಿ ಜನರು ಸಾಯ್ತಾರೆ, ಕರೆಕ್ಟಾ?
ನನಗೆ ನಮ್ಗೆ ಅದೊಂದು ನೂರೈವತ್ತು ಕೆಜಿ ಆಗುವುದು ಈ ಸದ್ಯ ಐದು ಕೆಜಿ ಆಗುವುದು. ಹೌದು
ಹಾಗೆ ಕೃಷಿ ಇರುವಂಥದ್ದು ನೋಡಿ. ಇದರಲ್ಲೂ ಕೂಡ ನೋಡಿ
ನೋಡಿ, ಇದು ಹೆಲ್ದಿ ಇದೆ.
ನೋಡಿ ಇದು ಇದು ಹೆಲ್ದಿ ಇದೆ. ಇದಕ್ಕೆ ಇದು ಊರಿದು ವೆರೈಟಿ ನೋಡಿ ಹೇಗೆ ಬೆಳೆದಿದೆ ನೋಡಿ, ನ್ಯಾಚುರಲ್ ಆಗಿ ಬೆಳೆದಿರುವಂಥದ್ದು.
ಇದು ಮಾತ್ರ ಊರಿದ್ದು ಮಾತ್ರ ನೋಡಿ. ಹೌದು, ಇದರ ಗೊಂಚಲೆಲ್ಲ ಸಣ್ಣದು ಬರ್ತದೆ.
ಹಾ ಹಾ ಇಲ್ಲಿ ನೋಡಿ, ಅಲ್ಲಿಂದಾನೇ ಒಂದು ಈ ಕಡೆಗೆ ಬಂದು ಇಲ್ಲಿ ಆಗಿರೋದು ನೋಡಿ, ಅಲ್ಲಿಂದ ಒಂದು ಇಲ್ಲಿ ಆಗಿದೆ.
ಹೌದು
ಅದರ ಜೊತೆಗೆ ನೋಡಿ ಇಲ್ಲಿ ತೆಂಗಲ್ಲಿ ಆಗಿರುವಂಥದ್ದು ನೋಡಿ. ಅದರ ಮೇಲೆ ಮೇಲೆ ತೆಂಗು ನೋಡಿ ಸರ್, ಒಂದು ಸ್ವಲ್ಪ ಝೂಮ್ ಮಾಡ್ಲಿಕ್ಕೆ ಆದ್ರೆ ತೋರಿಸಿ ಒಂದು ಸ್ವಲ್ಪ ತೆಂಗು.
ಹೌದು
ಏನೂ ಕೆಮಿಕಲ್ ಹಾಕದೆ, ಏನೂ ಗೊಬ್ಬರಗಳನ್ನು ಹಾಕದೆ ಅಷ್ಟು ತೆಂಗಿನಕಾಯಿ ಬಿಡ್ತದೆ ಅಂತ ಹೇಳಿದ್ರೆ ನಮಗೆ ಕೆಮಿಕಲ್ ಹಾಕೋದು ಹುಚ್ಚು ಅಂತ ಹೇಳ್ಬೇಕು. ಸಾವಯವದಲ್ಲಿ ಆಗ್ತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಸರ್.
ಹೌದು.
ಇದು ಕರಿಮುಂಡ ಅಂತೇಳಿ ದಕ್ಷಿಣ ಕನ್ನಡ ಜಿಲ್ಲೆದ್ದೇ ಇದು ವೆರೈಟಿ ಅಂತ ಹೇಳ್ತಾರೆ.
ಹಾ
ಹೇಗೆ ಬೆಳೆದಿದೆ ನೋಡಿ, ಎಷ್ಟು ಹತ್ರ ಹತ್ರ ಇದೆ. ನಮ್ಮಲ್ಲಿ ಹಿಂದೆ ಇದ್ದೇ ಇದ್ದದ್ದು ಒಂದು ಮರದಲ್ಲಿ ಇಪ್ಪತ್ತೈದು ಕೆಜಿ ಕರಿಮುಂಡ ಆಗ್ತಿತ್ತು ನಮ್ಮ ತಂದೆ ಎಲ್ಲ ಇರುವಾಗ.
ಹಾ
ಅವರು ಅದೆಲ್ಲ ಕೊಯ್ದು ಎಲ್ಲ ಮಾಡ್ತಿದ್ರು.
ಹ್ಮ್, ಹೌದು ನೋಡಿದೆ.
ಇದ್ರ ತುದಿಯನ್ನು ಒಂದ್ಸಲ ನೋಡಿ ಅಂತೆ, ನೋಡಿ ಝೂಮ್ ಮಾಡಿ, ಅಲ್ಲಿ ಇದು ಸತ್ತೋಗಿದೆ ಅದು ಅಡಿಕೆ ಸತ್ತೋಗಿ ಒಂದು ವರ್ಷ ಆಯ್ತು ಈಗ.
ಹಾ ಹೌದು. ಹಾ
ಈ ಸಲ ಅದನ್ನು ಮೇಲೆ ಕಟ್ ಮಾಡಿ ಅದಕ್ಕೆ ಟಾಪಿಗೆ ಪ್ಲಾಸ್ಟಿಕ್ ಹಾಕಿ ಅದನ್ನು ಕೊಳೆಯೋದಾಗೆ ಮಾಡ್ಲಿಕ್ಕಿದೆ.
ಹಾ
ಆಗ ಐದು ವರ್ಷ ಉಳಿದ್ರೆ ಸಾಕು. ಸಿಮೆಂಟ್ ಕಂಬ ನಾಲ್ಕು ಸಾವಿರ ಎರಡು ಸಾವಿರ ಕೊಟ್ಟು ತರುವಂಥದ್ದು ಕೆಲಸ ಇಲ್ಲ ಅಲ್ಲ.
ಹಾ
ಇಷ್ಟುದ್ದದ ಕಂಬ ಎಲ್ಲ ಸಿಗ್ತದೆ ಸರ್, ನೋಡಿ ಒಂದ್ಸಲ.
ಖಂಡಿತ ಇಲ್ಲ.
ಹಾ ನೋಡಿ ಎಷ್ಟು ಪೇಪರ್ ಆಗಿದೆ,
ಅಲ್ಲ, ಇದರಲ್ಲಿ ಒಳ್ಳೆ ಪೆಪ್ಪರ್ ಹಿಡಿದಿದೆ ಆಯ್ತಾ?
ಹೌದಲ್ವಾ?
ಹಾ ಇದರ ಮಾತ್ರ ಮರ ಮಾತ್ರ ಈಗ ಸತ್ತು ಹೋಗಿ ನಿಮಗೆ.
ಹಾ ಇಲ್ಲೊಂದು ವಿಷಯ ನೋಡಿ, ಈ ಪೆಪ್ಪರ್ ಅನ್ನೋದು ಇದಲ್ಲ, ಅದಕ್ಕೆ ನೆಡ್ತದೆ ಇದಕ್ಕೆ ನೆಡ್ತದೆ ನಾವು ಹೇಳ್ತೇವೆ.
ಹಾ
ನೀವೀಗ ಕರೆಕ್ಟಾಗಿ ಒಂದೇ ಜಾಗದಲ್ಲಿ ನಿಂತರೆ ಪೆಪ್ಪರ್ ಪಕ್ಕದಲ್ಲಿ ಒಂದು ತಿಂಗಳಾಗುವಾಗ ನಿಮ್ಮ ಮೇಲೆ ಪೆಪ್ಪರ್ ಬರ್ತದೆ. ಪೆಪ್ಪರ್ ಅನ್ನೋದು ಕಾಡು, ಅದಕ್ಕೆ ಗೊತ್ತಿಲ್ಲ, ಹೌದಲ್ವಾ? ಈ ಸೈಂಟಿಸ್ಟ್ಗಳು ಗೊತ್ತಿಲ್ಲ, ಈ ಲ್ಯಾಬ್ ಗೊತ್ತಿಲ್ಲ, ಈ ರಿಸರ್ಚ್ ಅದು ಯಾವುದು ಗೊತ್ತಿಲ್ಲ. ಅದನ್ನು ಬದುಕಕ್ಕೆ ಬಿಡಬೇಕು. ಅಲ್ಲಿಂದ ಬಂದಿದೆ ಪೆಪ್ಪರ್ ನೋಡಿ, ಇದು ಇದು ಯಾವುದು ಬಾಳೆಗೆ ಹೇಗಿದೆ ನೋಡಿ. ಇದು ತೆಗಿತೇನೆ ನಾನು, ಇದನ್ನು ತೆಗಿತೇನೆ, ಇದೆಲ್ಲ ಪರ್ಮನೆಂಟ್ ಅಂತಲ್ಲ, ಆದ್ರೆ ಬಾಳೆಗೆ ಹೋಗ್ತದೆ ಅಂತ ಹೇಳಿ.
ಹಾ ಅದ ಅದಕ್ಕೆ ಅದು ಇದು ಅಂತಲ್ಲ, ಸಪೋರ್ಟಿಗೆ ಇದ್ರೆ ಸಾಕು.
ಅಂದ್ರೆ ಇದು ಇದು ಟೆಂಪರರಿ ಆಗುವಂತ ಸಿಸ್ಟಮ್ ಅದು, ಅದಕ್ಕೂ ಹೋಗ್ತದೆ. ಇಲ್ಲಿ ಬನ್ನಿ ನೋಡಿ ಸರ್, ಇಲ್ಲಿ ನೋಡಿ, ಇದು ಯಾವುದು? ಇದು ಟ್ಯಾಂಕಿ, ಕರೆಕ್ಟಾ?
ಇದು ಬಾರಿ ಚೆನ್ನಾಗಿದೆ.
ಹೇಗೆ ಟ್ಯಾಂಕಿಗೆ ಕವರ್ ಆಗಿ ಪ್ಲಾಸ್ಟಿಕ್ ಹೋಗುದಿಲ್ಲ ಅಂತ ಸ್ವಲ್ಪ ನೀವು ಹೈಟ್ ಮಾಡಿ, ಯಾಕಂದ್ರೆ ನಿಮಗೆ ಅದನ್ನು ಇದು ಹೈಟ್ ಮಾಡ್ಲಿಕ್ಕೆ ಆಗ್ತದೆ ನಿಮ್ಮ ಕ್ಯಾಮರಾನ. ನೋಡಿ ಅಲ್ಲಿ ಅಲ್ಲಿ ಹತ್ರಕ್ಕೆ ತಗೊಂಡೋಗಿ ಆ ಟ್ಯಾಂಕಿಗೆ ಹಿಡಿದಿರೋದು ನೋಡಿ ಪ್ಲಾಸ್ಟಿಕ್ಕಿಗೆ.
ಹೌದು,
ಹಾ, ಅದರಲ್ಲಿ ಪೆಪ್ಪರ್ ನೋಡಿ ಕಮ್ಮಿ ಇದೆಯಾ? ಬಿಸಿಲೇ ಬೀಳುವುದಿಲ್ಲ ಅದಕ್ಕೆ, ಕರೆಕ್ಟಾ?
ತುಂಬಾ ಇದೆ.
ಓ ಈ ಮೂಲೆಯಲ್ಲಿ ನೋಡಿ,
ಹೌದು,
ಕರೆಕ್ಟ್ ಅಲ್ಲ? ಇದ್ರ ಬಗ್ಗೆ ಗೊತ್ತಾ ಸರ್ ನಿಮಗೆ?
ಇಲ್ಲ ಹೇಳಿ.
ಇದೊಂದು ಗಿಡ ಮಾಡುವಂಥ ಸಿಸ್ಟಮ್ ಇದು.
ಹಾ ಹಾ, ಇದು ನೀವು ರೂಟ್ ಬಾಲ್ ಅಂತ ಇದು ಮಾಡ್ತೀರಿ.
ಇದಕ್ಕೆ ರೂಟ್ ಬಾಲ್ ಅಂತ ಹೇಳುವಂಥದ್ದು. ಆ ರೂಟ್ ಬಾಲ್ ರೂಟ್ ಬಾಲ್ ಅಂತ ರಂಗ ಮಾಡ್ತೇವಲ್ಲ, ಇದೇ ಇರುವಂಥದ್ದು.
ಹಾ
ಇದರದ್ದು ವಿಶೇಷ ಏನಂತ ಹೇಳಿದ್ರೆ, ಇದು ಹೀಗೆ ಗಿಡ ಹೋಗ್ತಿರ್ತದೆ.
ಹ್ಮ್
ನೀವು ಇದನ್ನು ಕಟ್ ಮಾಡಿ ಯಾವುದಕ್ಕೆ ನೆಟ್ರೆ ಅದು ಸತ್ತು ಹೋಗ್ತದೆ.
ಹ್ಮ್ ಹ್ಮ್
ಅದಕ್ಕೆ ಒಂದು ರಿಸರ್ವ್ ಆಗಿ ಒಂದು ಸಣ್ಣದಾಗಿ ಬೇರು ಬರಿಸುವಂತ ಒಂದು ಸಿಸ್ಟಮ್ ಇದು.
ಹಾ,
ಅದು ಓಪನ್ ಆಗ್ತಿಲ್ಲ, ಓಪನ್ ಆದ್ರೆ ಹಾಳಾಗ್ತದೆ ನೋಡಿ. ಇಲ್ಲಿ ಇಲ್ಲಿ ಬೇರು ಕಾಣಬಹುದು ನಿಮಗೆ, ಹೊರಗಡೆ ಬಂದಿರೋದು.
ನೋಡಿ ಇಲ್ಲಿ ಕಾಣ್ತದೆ ನೋಡಿ. ಹೌದು ಹೌದು.
ಒಂದು ತಿಂಗಳಲ್ಲಿ ಇದು ಬರ್ತದೆ.
ಹ್ಮ್
ಇದನ್ನು ಇಲ್ಲಿಂದ ಕಟ್ ಮಾಡಿ ಸೀದಾ ತಗೊಂಡೋಗಿ ಸ್ವಲ್ಪ ಎಲೆಯನ್ನೆಲ್ಲ ತೆಗೆದು ನೆಟ್ಟು ನೆಟ್ಟು ಬಿಟ್ರೆ ಆಯ್ತು.
ಹ್ಮ್ ನೀವು ನೀಡುದಲ್ವಾ? ಈಸಿ, ಇದು ಕಸಿ ಮಾಡ್ಬೇಕಂತ ಇಲ್ಲ.
ಕಸಿ ಮಾಡ್ಬೇಕು ಅಂತಿಲ್ಲ, ಸಹಜವಾಗಿ ಆಗುವಂತ ಸಿಸ್ಟಮ್.
ಆ ರೂಟ್ ಬಾಲಿಗೆ ಎಷ್ಟಾಗ್ತದೆ ಒಂದಕ್ಕೆ?
ಇದಕ್ಕೆ ಇಪ್ಪತ್ತೈದು ರೂಪಾಯಿ ಆಗುತ್ತೆ.
ಹಾ
ಇನ್ನು ಸಣ್ಣದಿರ್ತದೆ ನೋಡಿ ಇಲ್ಲಿ, ನೋಡಿ ಇಲ್ಲಿ ಇದು ಸಣ್ಣದು, ಇದಕ್ಕೆ ಇಪ್ಪತ್ತು ರೂಪಾಯಿ ಆಗುತ್ತೆ.
ಹಾ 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 ಹಾ
ನೋಡಿ ಇಲ್ಲೊಂದು ನೋಡಿ, ನಾನು ನಿನ್ನೆ ಒಂದು ನನ್ನೊಂದು ಫೇಸ್ಬುಕ್ ಒಂದು ವಿಡಿಯೋ ಹಾಕ್ಲಿಕ್ಕಿತ್ತು, ಅದಕ್ಕೋಸ್ಕರ ಮಾಡಿದ್ದು.
ಹಾ
ಬೇರೆ ಎಷ್ಟು ಲೆವೆಲಿಗೆ ಬರ್ತದೆ ಅನ್ನೋದಕ್ಕೆ ನೋಡಿ ಅಂತೆ ಹೇಗಿದೆ. ಇದಿನ್ನು ಸತ್ತೋಗ್ತದ ನೆಟ್ರೆ, ಹೌದಲ್ಲ?
ಇಲ್ಲ, ತುಂಬಾ ಒಳ್ಳೆ ಆಗಿ ಬಂದಿದೆ ಇದು.
ಹಾ, ಒಂದು ಬೇರೆ ಅಷ್ಟು ಬಂದಿದೆ ನೋಡಿ.
ಬೇರೆ ಎಷ್ಟು ಬಂದಿದೆ ಅದಕ್ಕೆ.
ರೂಟ್ ಬಾಲ್ ತೆಗೆದು ನೋಡಿ, ಬೇರೆ ಹಿಡ್ಕೊಂಡ್ಬಿಟ್ಟಿದೆ ಈ ಕೋಕೋಪೀಟ್ನ ಪೂರ್ತಿ.
ಹೌದು.
ಇದನ್ನು ನೀವು ಕೋಕೋಪೀಟ್ ಹಾಕ್ಬೇಕು ಇದಕ್ಕೆ, ಏನಿಲ್ಲದ್ರೆ ಗೊಬ್ಬರಗಳು ಹಾಕ್ಬೋದು.
ಹಾ, ಕೋಕೋಪೀಟ್ ಹಾಕುದಲ್ಲ? ಹಾ
ನೋಡಿ ಈ ರೀತಿ ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ಕಟ್ಟಿಡೋದು, ಇಲ್ಲೆಲ್ಲ ಇಲ್ಲಿ ಕಟ್ಟಿಟ್ಟು ಗಿಡಗಳಾಗ್ತದೆ.
ಹಾ ಹಾ ಹಾ
ಪುರುಸೊತ್ತಿರುವಾಗ ನಾವು ಅದನ್ನು ನೆಡುವಂಥದ್ದು.
ಓಕೆ.
ನೋಡಿ ಸರ್, ಕಾಳು ಮೆಣಸಿದ್ದು ಸಬ್ಜೆಕ್ಟ್ ಮುಗಿಸ್ತೇನೆ. ಇದಕ್ಕೆ ಇದಕ್ಕೆ ನ್ಯಾಚುರಲ್ ಆಗಿ ನೆಟ್ಟಿರುವಂಥದ್ದು.
ಹ್ಮ್ ಹಾ
ಇದಕ್ಕೆ ಇಷ್ಟರವರೆಗೆ ಯಾವುದೇ ಗೊಬ್ಬರವನ್ನು ಹಾಕಲಿಲ್ಲ.
ಹಾ
ಇಲ್ಲಿ ಯಾರೋ ಮೊನ್ನೆ ಕಸ ತೆಗೆಯುವವರು ಬಂದವರು, ಕೆಲಸದವರು, ಅದಕ್ಕೆ ಸ್ವಲ್ಪ ಈ ರೀತಿ ಕಸಗಳನ್ನು ಇಟ್ಟಿದ್ದಾರೆ ಬಿಟ್ಟರೆ ಯಾವ ಗೊಬ್ಬರವೂ ಇಲ್ಲ. ಎಲ್ಲ ಅದು ಗೊಬ್ಬರಗಳಿದ್ರೆ ಹೇಳಿ ಸರ್ ನೋಡಿ, ಬುಡದಲ್ಲಿ ಯಾವ ಗೊಬ್ಬರನೂ ಇಲ್ಲ.
ಇಲ್ಲ, ಏನಿಲ್ಲ.
ಪೆಪ್ಪರ್ ಹೇಗಾಗಿದೆ ನೋಡಿ, ಮೇಲೆವರೆಗೆ ಹೋಗ್ತದೆ, ಇದಕ್ಕೆ ನೆರಳಿದೆ, ಆದರೂ ತುಂಬ ಸುಂದರವಾಗಿ ಪೆಪ್ಪರ್ ಆಗಿದೆ ನೋಡಿ.
ಹೌದು. ಹಾ ಹಾ ಹೌದು
ಇದರ ಹೈಟ್ ನೋಡಿ, ಇದು ಸುಮಾರು ಅರ್ಧ ಅಡಿಯಷ್ಟು ಆಗಿದೆ. ಅಂದ್ರೆ ಪೆಪ್ಪರ್ ಅನ್ನುವಂಥದ್ದು ಆ ರೀತಿ ಇರುವಂಥದ್ದು.
ಹೌದು.
ಈ ರೀತಿ ತುಂಬ ಜನರು ಈ ರೀತಿ ನ್ಯಾಚುರಲ್ ಆಗಿ ಸಾಕ್ತಾರೆ.
ಹ್ಮ್
ಅದಕ್ಕೆ ಹೆಚ್ಚು ನೀವು ಮಾಲೇಸ್ ಮಾಡಿದರೆ ನೀವು ಫಾರ್ಮ್ ಕೋಳಿ ಹೇಗಾಗ್ತದೆ, ಒಂದು ಸಿಡಿಲ್ ಬಂದರು ಹಾರ್ಟ್ ಅಟ್ಯಾಕ್ ಆಗ್ತದೆ, ಹುಷಾರಿಲ್ದಾಗೆ ಆಗ್ತದೆ, ಏನೇನೋ ಸಮಸ್ಯೆಗಳು ಬರ್ತದೆ. ಅದೇ ರೀತಿಯಲ್ಲಿ ಪೆಪ್ಪರ್ ಕೂಡ ಇರುವಂಥದ್ದು.
ಹ್ಮ್ ಖಂಡಿತ ಶಿವಪ್ರಸಾದ್ರೆ, ನೀವು ಬೇರೆ ಕಡೆಗೆಲ್ಲ ಹೋಗ್ತಿರಲ್ಲ, ಅಲ್ಲಿ ಕೆಮಿಕಲ್ ಮಾಡಿದಂಥ ಕೃಷಿಗಳನ್ನು ನೀವೆಲ್ಲ ತೋರಿಸ್ತಿರಲ್ಲ, ಅದರ ಉದ್ದೇಶ?
ಹ್ಮ್ ಹ್ಮ್ ಹೌದು. ನಾನು ಇದಕ್ಕಿಂತ ಮೊದಲು ಫಸ್ಟಿಗೆ ನೀವು ನೋಡಿರ್ಬೋದು ನಮ್ಮ ಚಾನಲ್ನ, ನನ್ನ ಮನೆ ಕೃಷಿ ಮಾತು ತೋರಿಸ್ತಿದ್ದದ್ದು. ತುಂಬ ಜನರಿಗೆ ಏನು ಅನ್ನಿಸ್ತು, ಬೋರ್ ಆಗ್ಲಿಕ್ಕೆ ಶುರು ಆಯಿತು, ಇವನ್ ದಿನ ಒಂದೇ ಕತೆ ಇರುವಂಥದ್ದು ಅಂತ. ಅದಕ್ಕೆ ಯಾವತ್ತು ಜನರಿಗೆ ಕತೆ ರೋಚಕ್ಕಿದ್ರು ಕೂಡ ಹೊಸ ಕತೆಗಳು ಬೇಕು, ಹೌದಲ್ವಾ? ಹೊಸ ಹೊಸ ಪಿಕ್ಚರ್ಗಳು ಬರಬೇಕು. ಅದೇ ರೀತಿಯಲ್ಲಿ ನಾನು ಬೇರೆ ಬೇರೆ ರೈತರನ್ನು ಪ್ರೋತ್ಸಾಹ ಕೊಡ್ಲಿಕ್ಕೆ ಶುರು ಮಾಡಿದೆ, ಕೈತೋಟದ ವಿಷಯದಲ್ಲಿ, ತರಕಾರಿ ಕೃಷಿ ವಿಷಯ, ಸಾವಯವ ಕೃಷಿ ವಿಷಯದಲ್ಲಿ. ಕೊನೆಗೆ ಏನಾಯ್ತು ಅಂತ ಹೇಳಿದ್ರೆ, ನಾನು ಏನು ಗೊತ್ತಿಲ್ಲದೆ ಇರುವಂತ ಒಬ್ಬ ಸಾವಯವದ ಒಬ್ಬ ಗುಗ್ಗು ಅನ್ನುವಂಥ ಟೈಪಲ್ಲಿ ಬಂತು. ಅಂದ್ರೆ ಈ ಒಂದು ಸಾವಯವ ಮಾತ್ರ, ಈ ಒಂದು ಯೂಸ್ ಇಲ್ಲದೆ ಇರುವಂತ ಚಾನಲ್ ಅನ್ನುವಂಥ ಒಂದು ಮೈಂಡ್ ಸೆಟ್ ಬಂತು. ಯಾಕೆ ಹೇಳಿ, ಮಾತೆತ್ತಿದ ತಕ್ಷಣ ಕೆಮಿಕಲ್, ಮಾತೆತ್ತಿದ ಸ್ಪ್ರೇ, ಮಾತೆತ್ತಿದ ತಕ್ಷಣ ಪೆಪ್ಪರ್, ಮಾತೆತ್ತಿದ ತಕ್ಷಣ ಅಡಿಕೆ ಅಂತ ಮಾತಾಡೋರಿಗೆ ಎಲ್ಲರಿಗೆ ಈ ರೀತಿ ಒಂದು ಕ್ವಶನ್ ಬಂತು.
ಹ್ಮ್
ಅದಕ್ಕೋಸ್ಕರ ನಾನು ನಮ್ಮ ಚಾನಲ್ ಇಡೀ ಕೃಷಿಗೆ ವ್ಯವಸ್ಥೆಗೆ ಬರಬೇಕು, ಆ ಕಾರಣಕ್ಕೋಸ್ಕರ ನಾನು ಆ ರೀತಿಯ ಕೆಮಿಕಲ್ ಕೃಷಿ ಮಾಡುವವ್ರನ್ನು ಮಾಡ್ಲಿಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಇದರ ಫೈನಲ್ ರಿಸಲ್ಟ್ ಏನು ಅಂತ ಹೇಳಿದ್ರೆ, ನಾನು ಅವ್ರಿಗೆ ಹೇಳಿದೆ, ನೀವು ಕೆಮಿಕಲ್ ಹಾಕ್ತಿದ್ದೀರಿ, ನಾಳೆ ನಾನು ಹೇಳಿದ ತಕ್ಷಣ ನಿಲ್ಲಿಸ್ತಾರೆ ಸರ್ ಅವರು?
ಹ್ಮ್ ಹ್ಮ್ ಇಲ್ಲ.
ನಿಲ್ಸಲ್ಲ, ಕರೆಕ್ಟಾ?
ಹೌದು.
ಆದರೆ ನೀವು ನಿಮ್ಮ ಮನೆಗೆ ಬೇಕಾಗಿರುವಂಥ ತರಕಾರಿಯನ್ನು, ನಿಮ್ಮ ಮನೆಗೆ ಬೇಕಾಗಿರೋ ಒಂದು ಸೊಪ್ಪುಗಳನ್ನು, ಮನೆಗೆ ಬೇಕಾದ ಗೆಡ್ಡೆ ಗೆಣಸುಗಳನ್ನು ನೀವು ಸಾವಯವದಲ್ಲಿ ಬೆಳೀರಿ, ಅದಕ್ಕೆ ನಾನು ಹೆಲ್ಪ್ ಮಾಡ್ತೇನೆ.
ಹ್ಮ್
ಇವತ್ತು ಯಾರೋ ಒಬ್ಬ ಪೆಪ್ಪರ್ ಕೃಷಿ ಅಂತೇಳಿ ಕೆಮಿಕಲ್ ಇದು ವಿಡಿಯೋ ನೋಡ್ತಾರೆ, ಕರೆಕ್ಟಾ? ನಾಳೆ ನನ್ನ ಚಾನಲಲ್ಲಿ ಸಾವಯವದ ಬಗ್ಗೆ ವಿಡಿಯೋ ಬರ್ತದೆ, ಓ ಇವ್ರ ಚಾನಲ್ ಇನ್ನೊಂದು ಬಂದಿದೆಯಲ್ಲ ಅದನ್ನು ನೋಡ್ತಾನೆ. ಅದನ್ನು ನೋಡಿದಾಗ ಅವರಿಗೆ ಇನ್ಸ್ಪೈರ್ ಆಗುತ್ತೆ. ನಾವು ಕೆಮಿ ಸಾವಯವದ ಪರ ಇರುವುದು ಹೊರತು ಕೆಮಿಕಲ್ನ ವಿರೋಧಿಗಳಲ್ಲ. ಯಾಕೆ ಕೆಮಿಕಲ್ ವಿರೋಧಿಗಳಲ್ಲ ಅಂತ ನೀವು ಕ್ವಶನ್ ಕೇಳಿದರೆ, ಟೊಮೆಟೊಗೆ ರೈಸ್ ಆಗುತ್ತೆ ಸರ್ ಮುನ್ನೂರು ರೂಪಾಯಿ, ಹೌದಲ್ವಾ? ಈರುಳ್ಳಿಗೆ ಇನ್ನೂರೈವತ್ತು ಮುನ್ನೂರು ರೂಪಾಯಿಗೆ ಯಾಕೆ ಆಗುತ್ತೆ? ಮಾರ್ಕೆಟಲ್ಲಿ ಅಭಾವ ಆಗ್ತದೆ. ಯಾವತ್ತು ಮಾರ್ಕೆಟಲ್ಲಿ ಕಡಿಮೆ ಪ್ರಾಡಕ್ಟ್ ಬರ್ತದೆ ಹಾಗಾದ್ರೆ ರೇಟ್ ರೈಸ್ ಆಗುತ್ತೆ. ಅದೇ ರೀತಿಯಲ್ಲಿ ಇವತ್ತು ಕೆಮಿಕಲನ್ನು ನಿಲ್ಲಿಸಿಬಿಟ್ರೆ ಇಡೀ ದೇಶ ಹಸಿವಲ್ಲಿ ಸಾಯಬಹುದು, ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ಜಿ ಡಿ ಪಿ ಡೌನ್ ಆಗ್ಬೋದು, ಗತಿಗೋತ್ರ ಇಲ್ದಾಗೆ ಆಗ್ಬೋದು. ಆದರೆ ಇದು ಪ್ರೋಸೆಸ್ ಕಂಟಿನ್ಯೂ ಆಗುವಂಥದ್ದು. ಈಗ ನೈಂಟಿ ಪರ್ಸೆಂಟ್ ಕೆಮಿಕಲ್ ಇದೆ, ಅದು ಏಯ್ಟಿ ಪರ್ಸೆಂಟ್ ಬರುವಾಗ ಟೆನ್ ಇದ್ದ ಸಾವಯವ ಟ್ವೆಂಟಿ ಪರ್ಸೆಂಟ್ಗೆ ಹೋಗ್ಬೇಕು, ಈ ಟ್ವೆಂಟಿ ತರ್ಟಿ ಬರಬೇಕು, ತರ್ಟಿ ಹಂಡ್ರೆಡ್ ನಿಲ್ಲಿಸಿ ಅಂತ ಹೇಳಿದ್ರೆ ಶ್ರೀಲಂಕಾದಲ್ಲಿ ಒಂದು ಅರಾಜಕತೆ ಸೃಷ್ಟಿ ಆಯಿತು, ಕೆಮಿಕಲ್ ಕಂಪನಿಗಳನ್ನು ಬ್ಯಾನ್ ಮಾಡಿದ್ರು. ಆ ಕಾರಣಕ್ಕೋಸ್ಕರ ನಾವು ಇವತ್ತು ಪ್ರತಿದಿನ ಪೇಟೆಯಲ್ಲಿ ತಿನ್ನುವಂಥದ್ದು, ಹೊರಗಡೆ ತಿನ್ನುವಂಥದ್ದು ಎಲ್ಲವೂ ಕೆಮಿಕಲ್. ಆ ಕೆಮಿಕಲ್ ಏನು ಮಾಡ್ತಿದ್ದಾರೆ ನೋಡಿ, ಅವ್ರಿಗೆ ಅವೇರ್ನೆಸ್ ಮಾಡ್ಬೇಕಾ ಬೇಡವಾ? ನಾನು ನನ್ನ ಮನೇಲಿ ಕೂತ್ಕೊಂಡು ಸಾವಯವ ಮಾತಾಡಿದ್ರೆ ಅವ್ರು ಕೇಳ್ತಾರ?
ಇಲ್ಲ.
ಅವ್ರು ಕೇಳಲ್ಲ, ಕರೆಕ್ಟ್. ಅವ್ರ ಮನೆ ನಾನು ಹೋಗ್ಬೇಕಾ ಬೇಡವಾ? ಹೋಗ್ಲಿಕ್ಕೋಸ್ಕರ ಈ ರೀತಿಯ ಕಂಟೆಂಟ್ ಕೊಡುವಂಥದ್ದು. ಅದರ ಮುಖಾಂತರ ನೀವು ಅಂದ್ರೆ ಅಂದ್ರೆ ಒಂದು ತೊಂದರೆ ಇಲ್ಲ ಅಂತ ಹೇಳೋದು ಹೇಗೆಂದ್ರೆ, ವಾಣಿಜ್ಯ ಕೃಷಿಗೆ ಬೇಕಾದ್ರೆ ಕೆಮಿಕಲ್ ಹಾಕಿ ಅದು ತಿನ್ನೋದಕ್ಕೆ ಹಾಕ್ಬೇಕು ಅಂತ ಫಸ್ಟ್ ಹೇಳೋದು, ಕರೆಕ್ಟಾ? ಎರಡನೇದು, ಫಸ್ಟ್ ಅವನಿಗೆ ತಿನ್ನೋದನ್ನು ಸಾವಯವದಲ್ಲಿ ಮಾಡ್ಲಿಕ್ಕೆ ಶುರು ಮಾಡಿ ಅವನಿಗೆ ಆಸಕ್ತಿ ಕ್ರಿಯೇಟ್ ಆಗುತ್ತೆ. ಕ್ರಿಯೇಟ್ ಆದಾಗ ಅವ್ನು ನಿಧಾನಕ್ಕೆ ಅವನ ಅಡಿಕೆ ತೋಟನ ಎಷ್ಟೋ ಜನರು ಕಾಂಪೋಸ್ಟ್ ಹಾಕ್ಲಿಕ್ಕೆ ಶುರು ಮಾಡಿದ್ದಾರೆ. ನಾನು ಮೊನ್ನೆ ಅಜಿತ್ ಪ್ರಸಾದ್ ರೈ ಹತ್ರ ಹೋಗಿದ್ದೆ, ತುಂಬಾ ಫೇಮಸ್ ಕೃಷಿಕರು. ಅವರು ಸಾವಯವ ಹಾಕ್ತಾರೆ, ಅಂದ್ರೆ ಪೂರ್ತಿ ಕೆಮಿಕಲ್ ಮಾತ್ರ ಅಲ್ಲ, ಸಾವಯವ ಇನ್ನೊಂದೆಲ್ಲ ಹಾಕ್ತಾರೆ. ಬೇರೆ ಬೇರೆ ಕೃಷಿಕರನ್ನು ನೋಡ್ತೇನೆ ಸಾವಯವದ ಕಡೆಗೆ ಬರ್ತಿದ್ದಾರೆ ದೊಡ್ಡ ಪ್ರಮಾಣದಲ್ಲಿ. ಬರುವಾಗ ನಾವು ಅವ್ರಿಗೆ ವೇದಿಕೆ ರೆಡಿ ಮಾಡಿಕೊಡ್ಬೇಕು, ನಾವು ಅವ್ರನ್ನ ವಿರೋಧ ಮಾಡ್ಲಿಕ್ಕೆ ಹೋಗ್ಬಾರ್ದು ಕೆಮಿಕಲ್ನವ್ರನ್ನ, ಯಾಕಂದ್ರೆ ಅವ್ರು ನಮ್ಮವರೇ.
ಅವರಿಂದಾಗಿ ಇವತ್ತು ಜಿ ಡಿ ಪಿ ನಡೀತಿರುವಂಥದ್ದು, ಹೌದಲ್ಲ? ಇವತ್ತು ಇಡೀ ಪೇಟೆಯಲ್ಲಿ ಈಗ ಅಡಿಕೆ ರೇಟ್ ಬಿತ್ತು ಅನ್ಕೊಳ್ಳಿ, ಏನಾದ್ರು ವ್ಯಾಪಾರ ಉಂಟು ಪೇಟೆಯಲ್ಲಿ?
ಖಂಡಿತ ಇಲ್ಲ.
ದಿಕ್ಕಿಲ್ದಾಗ ಆಗ್ಬೋದು ಅಂಗಡಿಯವ್ರದ್ದು. ಸಾವಯವ ಮಾತಾಡುವವ್ರದ್ದು ಹಾಗೆ ಆಗ್ತದೆ. ಆ ಕಾರಣಕ್ಕೋಸ್ಕರ ಇದೊಂದು ಕಂಟಿನ್ಯೂ ಆಗಿರುವಂಥ ಪ್ರಾಸೆಸ್. ಒಂದೇ ದಿನಕ್ಕೆ ಕೆಮಿಕಲ್ ಬಂದಿಲ್ಲ, ಮೂವತ್ತು ವರ್ಷ ಹಿಡ್ಕೊಳ್ತು ಕೆಮಿಕಲ್ ಬರಲಿಕ್ಕೆ. ಅದೇ ರೀತಿಯಲ್ಲಿ ಸಾವಯವ ಬರಲಿಕ್ಕೆ ನಾಳೆನೇ ಬರಲ್ಲ, ಯಾಕಂದ್ರೆ ಅದು ಲಾಂಗ್ ಟೈಮಿಂದ ಸ್ಲೋ ಆಗಿದೆ. ನೆಕ್ಸ್ಟಿಗೆ ಅದು ಕಂಟಿನ್ಯೂ ಆಗ್ತಾ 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 ಸಾವಯವದ ಕಡೆಗೆ ಜನರು ಬರ್ಲಿಕ್ಕೆ ಶುರು ಮಾಡ್ತಾರೆ.
ಕಡೆಯದಾಗಿ ನಿಮ್ಮ ಒಂದು ಅಭಿಪ್ರಾಯ ಈ ಒಂದು ತರ ಇರ್ಬೋದು ನೋಡಿ. ಮೊದಲೆಲ್ಲ ಆಯುರ್ವೇದಿಕ್ ಔಷಧಿ ಇತ್ತು, ಆ ಹಳ್ಳಿ ಹಳ್ಳಿಯಲ್ಲಿ ಪಂಡಿತರಿದ್ರು, ಆ ಪಂಡಿತ ವೈದ್ಯರಿದ್ರು, ಅವರೆಲ್ಲ ಡೆಲಿವರಿ ಮಾಡುದು, ಜ್ವರ ಬಂದ್ರೆ ಎಲ್ಲದಕ್ಕೂ ಅವರೇ ಎಲ್ಲ ಟ್ರೀಟ್ ಮಾಡ್ತಾ ಇದ್ರು.
ಹ್ಮ್ ಕರೆಕ್ಟ್. ಹ್ಮ್ ಹೌದು ಹೌದು.
ಈಗ ಅವರನ್ನೆಲ್ಲ ಬದಿಗೆ ಸರಿಸಿ ಇಂಗ್ಲಿಷ್ ಮೆಡಿಸಿನ್ ಹಾಸ್ಪಿಟಲ್ಗಳು ಎಲ್ಲವೂ ಎಷ್ಟೋ ಆಗಿ ಈಗ ದೊಡ್ಡ ಒಂದು ಉದ್ಯಮವಾಗಿ ಬೆಳೆದಿದೆ.
ಹ್ಮ್ ಹೌದು ಎಲ್ ಹೌದು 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 Correct correct.
ಆ ಇದು ಒಂದು ಮೂಲೆ ಗುಂಪಾಗಿದೆ. ಅಂದ್ರೆ ಈ ಸಾವಯವ ಅಂತ ನಾವು ಏನು ಆಯುರ್ವೇದಿಕ್ ಹೇಳ್ತೇವೆ, ಅದು ಮೂಲೆ ಗುಂಪಾಗಿದೆ.
ಹೌದು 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 ಮೂಲೆ ಗುಂಪಾಗಿದೆ. ಹೌದು,
ಆದ್ರೂ ಈಗ ಇಂಗ್ಲಿಷ್ ಮೆಡಿಸಿನ್ ಬಂದು ರೋಗ ಏನು ಕಡಿಮೆ ಆಗ್ಲಿಲ್ಲ, ಹೊಸ ಹೊಸ ರೋಗ ಬರ್ತಾ ಇರ್ತದೆ ಅಲ್ವಾ?
ಕಡಿಮೆ ಆಗಲಿಲ್ಲ. ಹೌದು, ಈಗ ಸರ್ ಫಸ್ಟಿಗೆ ಆಂಬುಲೆನ್ಸ್ ಇರಲಿಲ್ಲ, ಈಗ ಹೆಲಿಕಾಪ್ಟರ್ ಬಂದಿದೆ ಆಂಬುಲೆನ್ಸ್ ಅಲ್ಲಿ.
ಅದೇ ರೀತಿ ನೀವು ಹಾ ಹೌದು
ಅಂದ್ರೆ ನಿಮ್ಮ ಮನೆಯಿಂದ ಬೇಕಾ ಕರೆಸ್ಕೊಂಡು ಹೋಗ್ತದೆ ದುಡ್ಡಿದ್ರೆ ನಿಮ್ಮ ಹತ್ರ.
ಹೌದು ಹೌದು ರೋಗ ಹೊಸ ಹೊಸದು ಬಂದಿದೆ.
ಆದ್ರೆ ರೋಗ ಕಂಟ್ರೋಲ್ ಮಾಡೋಕ್ಕಾಗಿದೆ? <laughs> ಬರ್ಲಿಕ್ಕೆ ಆಗ್ಲಿಲ್ಲ.
ಅದೇ ರೀತಿ ನೀವು ಈ ಕೃಷಿ ಮತ್ತು ಈ ಭೂಮಿಯನ್ನು ನೀವು ಹೇಳ್ತೀರಿ ಅಲ್ವಾ?
ಹೌದು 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 ಹೌದು
ಯಾಕಂದ್ರೆ ಈ ಕೃಷಿಯನ್ನು ನೀವು ಇದ ಕೆಮಿಕಲ್ ಹಾಕಿ ನಾಶ ಮಾಡಬೇಡಿ, ಏನು ಅದಕ್ಕೆ ಬೇಕು.
ಕರೆಕ್ಟ್. ನಾವು ನೀವೆಲ್ಲ ಅವೇರ್ನೆಸ್ ಮಾಡೋದಕ್ಕಿಂತ ಕೂಡ ಅವನಿಗೆ ಏಟು ಬೀಳಲಿಕ್ಕೆ ಶುರು ಆಗಿದೆ. ಅವನಿಗೆ ಅರ್ಥ ಆಗಿದೆ, ಯಾರಿಗೆ? ರೈತನಿಗೆ ಅರ್ಥ ಆಗ್ಬಿಟ್ಟಿದೆ, ಜನರಿಗೆ ಅರ್ಥ ಆಗಿದೆ. ನಾನು ಕೆಮಿಕಲ್ ತಿಂತಿದ್ದೀನಿ, ನಾನು ಪ್ರಿಸರ್ವೇಟಿವ್ಸ್ ತಿಂತಿದ್ದೀನಿ, ನಾನು ಪೆಸ್ಟಿಸೈಡ್ ತಿಂತಿದ್ದೀನಿ, ನಾನು ಎಲ್ಲೆಲ್ಲೋ ಪ್ಯಾಕ್ ಮಾಡಿದ್ದು ಎಷ್ಟೋ ತಿಂಗಳ ಹಿಂದೆ ತಿಂತಿದ್ದೀನಿ, ಅದರಿಂದ ನನಗೆ ಹೆಲ್ತ್ಗೆ ಇನ್ನೊಂದಕ್ಕೆ ನನ್ನ ಇಡೀ ಸಮಸ್ಯೆಗೆ ಅದು ಕಾರಣ ಅಂತೇಳಿ ಅವನು ಸಾವಯವಕ್ಕೆ ಬರ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಸಾವಿರಾರು ಜನರಿಗೆ ಇಡೀ ರಾಜ್ಯದಲ್ಲಿ ಅದಕ್ಕೆ ಅವೇರ್ನೆಸ್ ಮಾಡುವಂಥದ್ದು, ಅದಕ್ಕೆ ತರಕಾರಿ ಬೀಜ ಕೊಡುವಂಥದ್ದು, ಇಂಥ ಎಲ್ಲ ಕೆಲಸವನ್ನು ನಾವು ಮಾಡಿದ್ದೇವೆ. ಪ್ರತಿದಿನ ಓಡೋಡ ನಮ್ಗೆ ಗೊತ್ತಾಗುತ್ತೆ ಎಷ್ಟೋ ದೊಡ್ಡ ಕೆಮಿಕಲ್ ಕೃಷಿಗೆ ನಮ್ಮ ಮನೆಯ ಪಕ್ಕದಲ್ಲೂ ಕೂಡ ನಾಲ್ಕು ಬೆಂಡೆಕಾಯಿ ಗಿಡ ಇರ್ತದೆ. ಯಾಕಂದ್ರೆ ನಾನು ಅದನ್ನು ತಿನ್ನಬಾರ್ದು ಅನ್ನೋಂಥ ಒಂದು ಕಾನ್ಸೆಪ್ಟ್ ಅವನಿಗೆ ಇರ್ತದೆ ಅಲ್ವಾ?
ಹೌದು, ಒಂದು ರೋಗಮುಕ್ತವಾದ ಕ್ಯಾನ್ಸರ್ ಅನ್ನು ದೂರ ಮಾಡುವಂತಹ ಒಂದು ಒಳ್ಳೆಯ ಆಹಾರ, ಅದು ನಮ್ಮ ಸಹಜ ಆಹಾರ ಮತ್ತು ಕೆಮಿಕಲ್ ರಹಿತವಾದ ಆಹಾರವನ್ನು ಸೇವನೆ ಮಾಡಿ ಅಂತ ಹೇಳುವಂತಹ ಉದ್ದೇ ಉದ್ದೇಶ ನಿಮ್ದು.
ಅದಕ್ಕೋಸ್ಕರನೇ ಮಾಡುವಂಥದ್ದು ಇದು.
ಈಗ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವ ಆಗ್ತಾ ಇದೆ, ಸ್ವಲ್ಪ ಬ್ಯುಸಿ ಇದ್ದೀರಿ, ಆದ್ರೂ ಇಷ್ಟರ ಹೊತ್ತಿಗೆ ನಮಗೆ ಒಂದು ಸಮಯ ಮಾಡಿ ನಮಗೊಂದು ಒಳ್ಳೆ ಮಾಹಿತಿ ನೀಡಿದ್ದೀರಿ. ನಿಮಗೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಮಗೆ ಧನ್ಯವಾದ ಹೇಳ್ತೇವೆ sir.
Thank you sir. ನೀವು ನಿನ್ನೆ ಫೋನ್ ಮಾಡಿದಾಗ ನಾನು ಧರ್ಮಸ್ಥಳ ಲಕ್ಷ ದೀಪೋತ್ಸವ ರಾತ್ರಿ ಎರಡು ಗಂಟೆ ಆಗಿದೆ, ಮನೆಗೆ ಬರುವಾಗ ಮೂರು ಗಂಟೆ ಆಗಿದೆ. ಆದರೆ ನಾನು ಯಾಕೆ ನಾನು ನಿಮ್ಮನ್ನು ಬರ್ಲಿಕ್ಕೆ ಹೇಳಿದೆ ಅಂತ ಹೇಳಿದ್ರೆ, ನನಗೆ ನಿಮ್ಮ ಟಫ್ ಸಿಚುವೇಶನ್ ನಂಗೆ ಗೊತ್ತುಂಟು. ಅದೇ ಸಿಚುವೇಶನ್ ಅಲ್ಲಿ ಸುಮಾರು ಸಮಯ ನಾನಿದ್ದು, ನನಗೆ ಯಾರು ಸಂದರ್ಶನ ಕೊಡ್ತಿರ್ಲಿಲ್ಲ.
ಹ್ಮ್
ನಿಂದು ಎಷ್ಟು ಸಬ್ಸ್ಕ್ರೈಬರ್ ಅಂತ ಕೇಳ್ತಿದ್ರು, ನಿಂದು ಏನು ಅಂತ ಕೇಳ್ತಿದ್ರು, ನಿಂದು ಎಲ್ಲಿದೆ ವಿಡಿಯೋ ಅಂತ ಹೇಳಿ. ಅಂದ್ರೆ ನಮ್ದು ಎಲ್ಲೂ ಇರಲಿಲ್ಲ ವಿಡಿಯೋ. ಆಗ ನನಗೆ ಯಾರು ಬೆನ್ನು ತಟ್ಟಿ ನಂಗೆ ಪರಿಚಯಸ್ಥರು, ಈಗ ನಿಮ್ಮ ಹಾಗೆ ನಮಗೆ ಪರಿಚಯಸ್ಥರು ಎಲ್ಲರೂ ಕೂಡ ನಮ್ಮ ಸಬ್ಸ್ಕ್ರೈಬರ್, ನಮ್ಮ ವ್ಯಾಲ್ಯೂ ಅದು ಯಾವುದನ್ನು ನೋಡೋದು ನಂಗೆ ಸಂದರ್ಶನ ಕೊಟ್ಟರು. ಇವತ್ತು ನಾವು ಫೋನ್ ಮಾಡಿ ನಮ್ಮ ಹೆಸರು ಹೇಳಿದ ತಕ್ಷಣ, ಸರ್ ನಮ್ಗೆ ಗೊತ್ತು ನಿಮ್ಮ ವಿಡಿಯೋ ನೋಡ್ತಿದ್ದೀವಿ, ಯಾವಾಗ ಬರ್ತೀರಿ ಅಂತ ಹೇಳ್ತಾರೆ, ಹೌದಲ್ವಾ? ಅಂದ್ರೆ ಅದಕ್ಕೆ ಕಾರಣ ಆ ರೀತಿ ಸಾಮಾನ್ಯ ಜನರು ವಿಡಿಯೋ ಕೊಟ್ಟರಲ್ಲ, ಆ ಕಾರಣಕ್ಕೋಸ್ಕರ. ನೋಡಿ ಸ್ನೇಹಿತರೆ, ಇನಾಸ್ ರೋಡ್ರಿಗಸ್ ಅವರು ಒಂದು ಸೂಪರ್ ಆಗಿರುವಂತ ಒಂದು ಸಾಧಕರು, ಅಂದ್ರೆ ಕೃಷಿಯ ಸಾಧಕರು, ಬೇರೆ ಬೇರೆ ಕ್ಷೇತ್ರದ ಸಾಧಕರನ್ನು ತೋರಿಸ್ಬೇಕು ಅಂತ ಹೇಳಿ ಹೊರಟಿರುವಂಥದ್ದು. ಕತೆಗಳು ಬೇರೆ ಇದೆ, ಹೌದಲ್ವಾ? ಜನರು ಹೇಳ್ತಾರೆ ಯೂಟ್ಯೂಬ್ ಇಂದ ಲಕ್ಷಾಂತರ ರೂಪಾಯಿ ದುಡ್ಡು ಬರ್ತದೆ ಅಂತ. ಲಕ್ಷಾಂತರ ರೂಪಾಯಿ ದುಡ್ಡು ಬರೋದು ನನ್ನ ಯೂಟ್ಯೂಬ್ ಅನ್ನು ನಾನು ಮಾಡ್ತೇನೆ, ನಂಗೆ ದಿನಕ್ಕೆ ಐನೂರು ರೂಪಾಯಿ ಕೊಟ್ಟರೆ ಸಾಕು ಯಾರಾದ್ರು, ಹೌದಲ್ಲ? ನಂಗೆ ದಿನಕ್ಕೆ ಖರ್ಚಿಗೆ ಐನೂರು ರೂಪಾಯಿ ಕೊಟ್ಟರೆ ಸಾಕು. ಈ ರೀತಿ ವ್ಯವಸ್ಥೆಗಳಿದೆ. ಆದ್ರೆ ಅಷ್ಟೆಲ್ಲ ಎಲ್ಲೂ ಬರೋದಿಲ್ಲ. ಹಾಗೆ ಜನರು ಹಾಗೆ ಅನ್ಕೊಂಡ್ಬಿಟ್ಟಿದ್ದಾರೆ ಹೊರಗಿನವರು. ಸ್ವಲ್ಪ ಗೂಗಲಲ್ಲಿ ನೋಡಿ ಏನೇನು ಬರ್ತದೆ, ಎಷ್ಟು ಬರ್ತದೆ ಅನ್ನೋದು ಗೊತ್ತಾಗ್ತದೆ. ಪೆಟ್ರೋಲ್ ಚಾರ್ಜಿಗೆ ಸಾಕಾಗೋದಿಲ್ಲ. ಹತ್ತು ವಿಡಿಯೋ ಬಂದ್ರೆ ಅದರ ಒಂದು ವಿಡಿಯೋದ ಖರ್ಚಿಗೆ ಸಾಕಾಗಲ್ಲ, ಎಡಿಟಿಂಗ್ ಎಡಿಟಿಂಗ್ ಮಾಡೋರಿಗೆ ಕೊಡೋರಿಗೆ ಸಾಕಾಗಲ್ಲ. ಅಂಥದ್ರಲ್ಲೂ ಸರ್ ನೀವು ಒಂದು ಸೂಪರ್ ಆಗಿರುವಂಥ ಮಾಹಿತಿಯನ್ನು ಕೊಡ್ತಿದ್ದೀರಿ. ಅದರೊಟ್ಟಿಗೆ ನೀವು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಳ್ಳೊಳ್ಳೆ ಜನರನ್ನು ಹುಡುಕ್ತಿದ್ರಿ. ನಾನು ಎಷ್ಟೋ ಜನರ ವಿಡಿಯೋ ನೋಡಿದೆ ನಿಮ್ದು, ಅದು ಯಾರು ಮಾಡಿಲ್ಲ, ದೊಡ್ಡ ಮೀಡಿಯಾದವ್ರು ಮಾಡಿಲ್ಲ ಸರ್. ತುಂಬಾ ಜನ ಮಾತಾಡ್ತಾರೆ ದೊಡ್ಡ ದೊಡ್ಡ ಮೀಡಿಯಾದವ್ರ ಬಗ್ಗೆ. ಅವ್ರ ಮೀಡಿಯಾದವ್ರ ಹತ್ರ, ಅವ್ರ ಮೀಡಿಯಾದ ಈಗ ನಿಮ್ಗೆ ಸ್ಟೇಟ್ ಮೀಡಿಯಾಗಳಿದ್ದಾರೆ ದೊಡ್ಡ ದೊಡ್ಡದು, ಆ ಎಲ್ಲ ಮೀಡಿಯಾಗಳ ಹತ್ರ ಅವ್ರು ಬರ್ಬೇಕಾದ್ರೆ ಅದ್ರ ಮೊದಲು ಯೂಟ್ಯೂಬ್ ಒಂದು ಕ್ಯಾಮರಾ ಅವ್ನ ಮನೆ ಎದುರುಗಡೆ ಹೋಗಿರ್ತದೆ, ಹೌದಲ್ವಾ?
ಹೌದು,
ಕರೆಕ್ಟ್. ಆದ್ರಿಂದಾಗಿ ಯೂಟ್ಯೂಬ್ ಒಂದು ಪರಿಶ್ರಮ, ಅವನು ಹೋಗುದು, ಅವನು ಓಡಾಡೋದು, ಅವನ ಕತೆಗಳು, ಅವನಿಗೆ ಸೆಕ್ಯೂರಿಟಿ ಇರುವುದಿಲ್ಲ, ಆದ್ರೂ ಅವನು ಮಾಡ್ತಾನೆ, ಒಳ್ಳೆ ಒಂದಲ್ಲ ಒಂದಿನ ಜನರಿಗೆ ಒಳ್ಳೇದನ್ನು ಕೊಡ್ತಾನೆ ಅಂತ ಕಾರಣಕ್ಕೋಸ್ಕರ. ಅದಕ್ಕೋಸ್ಕರ ಇವರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಲ್ಲಿ ಕೃಷಿಯ ಬಗ್ಗೆ ಮಾಹಿತಿಗಳು ಬೇಕಾದ್ರೆ ನಮ್ಮ ಚಾನಲ್ ಕೂಡ ಇದೆ. ಇದೆಲ್ಲ ಕೂಡ ನಾವು ಒಟ್ಟು ಸೇರಿ ಮಾಡೋದು, ಯಾಕಂದ್ರೆ ಒಳ್ಳೇದು ಪ್ರಸಾರ ಮಾಡೋರ ಮಧ್ಯೆಯಲ್ಲಿ ಕಾಂಪಿಟೇಷನ್ ಇರಲ್ಲ, ಕೆಟ್ಟದ್ದು ಪ್ರಸಾರ ಮಾಡೋ ಕಳ್ಳರ ಮಧ್ಯೆಯಲ್ಲಿ ಕಾಂಪಿಟೇಷನ್ ಇರಲ್ಲ ಅಂತ, ಮತ್ತೆ ಒಳ್ಳೆಯವ್ರ ಬಗ್ಗೆ ಯಾಕೆ ಕಾಂಪಿಟೇಷನ್ ಇರಬೇಕು, ಹೌದಲ್ವಾ? ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಅವ್ರು ನಮಗೆ ಸಪೋರ್ಟ್ ಮಾಡ್ತೀವಿ. ಅವ್ರ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಅದ್ರಲ್ಲಿ ತುಂಬಾ ಜನ ಸಾಧಕರಿದ್ದಾರೆ, ಅವ್ರನ್ನೆಲ್ಲ ಅದು ವಿಡಿಯೋಗಳನ್ನ ನೋಡ್ಕೊಂಡ್ ಬನ್ನಿ. ಒಂದು ನಮ್ದು ಒಂದು ಎರಡನೇ ಸಂದರ್ಶನ ಇದು. ಸಾಧಾರಣ ನಾವು ಕೊಡೋದು ಭಾರಿ ಕಡಿಮೆ, ಯಾಕಂದ್ರೆ ನಾವು ಊರಲ್ಲಿ ಇರೋದಿಲ್ಲ, ಓಡಾಟದಲ್ಲಿ ಇರ್ತೇವೆ, ಕೆಲಸದಲ್ಲಿ ಇರ್ತೇವೆ, ಮತ್ತೆ ಕೃಷಿಯ ಬಗ್ಗೆ ಹೇಳೋದು ಭಾರಿ ಕಮ್ಮಿ. ಆದ್ರೂ ಬಂದು ಒಂದು ನಮ್ದನ್ನೊಂದಷ್ಟು ವಿಷಯಗಳನ್ನು ನಮ್ಮ ಚಾನಲ್ ಹೊರತಾಗಿ, ನನ್ನ ಚಾನಲ್ ಇದ್ರ ಬಗ್ಗೆ ಮಾತಾಡಿಲ್ಲ ನಾನು ಇಷ್ಟರವರೆಗೆ. ಈ ವಿಡಿಯೋಗಳು ನಾನು ಇವತ್ತು ಮಾತಾಡಿರೋ ವಿಚಾರಗಳು ಯಾವ್ದು ನನ್ನ ಚಾನಲ್ ಬಂದಿಲ್ಲ, ಅದು ಹೊಸ ಕಂಟೆಂಟ್ ನಿಮಗೋಸ್ಕರ ಮಾಡಿರುವಂಥದ್ದು. ಧನ್ಯವಾದಗಳು ಸರ್.
ಖಂಡಿತ ಒಳ್ಳೆಯ ಮಾಹಿತಿಯನ್ನು ಹಂಚಿಕೊಂಡಿದ್ದೀರಿ ಸರ್. ನಿಮಗೆ ಎಲ್ಲ ವಿಷಯ ಪರವಾಗಿ ಅನಂತ ಧನ್ಯವಾದಗಳು.